ಸರ್ ಇದು ಹಲಸುದು, ಇದು ತರಕಾರಿ ಹಲಸು, ಅಜೆ ಗುಜ್ಜೆ ಹಲಸು.
ಹಾಂ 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 ಜೀಗುಜ್ಜೆ. ಹಾಂ,
ಇದನ್ನು ಹಣ್ಣು ಮಾಡೋದಕ್ಕಿಂತ ಇದನ್ನು ಕಬಾಬು ಸಾಂಬಾರಿಗೆ ಮಾಡ್ಬೋದು.
ಸಾಂಬಾರಿಗೆ ತರಕಾರಿ ಆಗಿ ಯೂಸ್ ಮಾಡ್ತಾರೆ, ಚೆನ್ನಾಗಿರುತ್ತೆ.
ಹ್ಞೂ, ಚೆನ್ನಾಗಿ, ತುಂಬ ಚೆನ್ನಾಗಿರ್ತದೆ.
ಇದು ಆ ಕಡೆ ದಕ್ಷಿಣ ಕನ್ನಡ ಜಿಲ್ಲೆ, ಮಂಗಳೂರು ಆ ಸೈಡ್ ಬಳಸ್ತಾರೆ.
ಹ್ಞೂ, ಹೌದು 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 ಬಳಸ್ತಾರೆ. ಮತ್ತು ಇದು ಆಪಲ್ ಅದು ಸರ್ ಎರಡು ಹಾಕಿದ್ದೆ, ಒಂದು ಹೋಗ್ಬಿಡ್ತು, ಅದೇನಾಯಿತೋ ಗೊತ್ತಿಲ್ಲ, ಅಲ್ಲಿ ಪಕ್ಕದಲ್ಲಿ ಹಾಕ್ಕೊಂಡಿದ್ದೆ, ಅದು ಹೋಗಿದೆ, ಒಂದು ಉಳ್ಕೊಂಡಿದೆ.
ನೀವು ಎಷ್ಟು ಹಾಕೊಂಡಿದ್ದೀರಾ ಇದು? ಹಾಂ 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 ಓಕೆ.
ಮತ್ತು ಇದು ಆಪಲ್ ಬಿಟ್ಟಿತ್ತು ಈ ವರ್ಷ, ಮತ್ತು ಪಕ್ಷಿಗಳು ತಿಂದಾಕ್ತು.
ಹಾಂ ಹಾಂ ಓಕೆ.
ಒಂದು ಎರಡು ಎರಡೇನೋ ನಮಗೆ ಸಿಕ್ತು.
ಹ್ಞೂ ಹ್ಞೂ
ಮತ್ತು ತುಂಬ ರುಚಿಯಾಗಿರ್ತದೆ.
ಹಾಂ ಹೌದು.
ನೀವು ಹೇಳಿದ್ರಿ ನೀರು ಕಡಿಮೆ ಇದ್ದು ಮಾಡೋದಂತ ಇರ್ಬೋದು, ಅದರಿಂದ ಇರ್ಬೋದು.
ಹಾಂ ಹಾಂ ಅದೇ ನೀರು.
ನಾವು ನೀರು ಕೊಟ್ಟು ಆ ಆಪಲ್ಕೇನೋ ಕೆಮಿಕಲ್ ಹಾಕ್ತಾರಲ್ಲ, ಅದೆಲ್ಲ ಬಿಟ್ಟು ನಮ್ಮದ್ರಲ್ಲೇ ನಾವು ತಿಂದರೆ ನಮಗೆ ನಮ್ಮ ಮನಸ್ಸು ಎಷ್ಟು ಸಮಾಧಾನ ಆಗ್ತದೆ ಅಂದರೆ
ಹಾಂ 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 ಹೌದು. ನೀರು ಕಡಿಮೆ ಹಾಕಿರೋದೊಂದು, ಪ್ಲಸ್ ಕೆಮಿಕಲ್ ಕೊಡದೇ ಇರೋದೊಂದು.
ಕೊಡದೇ ಇರೋದು. ಹೌದು,
ಕೆಮಿಕಲ್ ಕೊಟ್ಟು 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 ನಿಜವಾದ ಹಣ್ಣಿನ ರುಚಿನೇ ಗೊತ್ತಿಲ್ಲ ನಮಗೆ, ಸ್ವಾದ, ಸ್ಮೆಲ್ಲು ಏನೂ ಗೊತ್ತಿಲ್ಲ.
ರುಚಿನೇ ಗೊತ್ತಿಲ್ಲ, ಮತ್ತು ಅದನ್ನ ತಿಂದರೆ ಏನಾಗ್ತದೋ ಗೊತ್ತಿಲ್ಲ. ಹ್ಞೂ, ಗೊತ್ತಿಲ್ಲ.
ಆರ್ಗ್ಯಾನಿಕ್ ಆಗಿ ಬೆಳೆದಾಗ ಎಲ್ಲ ಇರುತ್ತೆ.
ಎಲ್ಲ ಅದ್ಭುತವಾಗಿ ದೇವ್ರ ಸೃಷ್ಟಿ ಅಂತ ಅಂದ್ಕೊತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ನನಗೆ ಇದ್ರ ನೇಮ್ ಗೊತ್ತಾಗಲಿಲ್ಲ, ಎಲ್ಲ ಸ್ಟಾರ್ಟ್ ಆಗಿದೆ.
ಯಾವುದಿದೆ ಹೇಳಿ?
ಇದೆಲ್ಲ ಗೊತ್ತಾಗಲಿಲ್ಲ ಸರ್.
ಎಗ್ ಫ್ರೂಟಾ?
ಎಗ್ ಫ್ರೂಟ್ ಅಲ್ಲ, ಎಗ್ ಫ್ರೂಟ್ ಅಲ್ಲಿದೆ, ಇದು ಗೊತ್ತಾಗಲಿಲ್ಲ.
ಹಾಂ ಹಾಂ
ಎರಡು ಎಲ್ಲ ಎರಡೆರಡು ಸಸ್ಯ ಹಾಕಿದ್ದು.
ಓಕೆ.
ನೋಡಿ ಈಗ ಸ್ಟಾರ್ಟ್ ಆಗಿದೆ ಹೂವು, ಏನು ಕಾಯಿ ಬರ್ತೋ ಗೊತ್ತಿಲ್ಲ.
ಏ ಹಣ್ಣು ಬಿಡುತ್ತೆ ಸರ್, ಇದುವೇ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಬರುತ್ತೆ, ಹಣ್ಣಿನ ಗಿಡನೇ ಅದ್ಭುತವಾಗಿ ಬರುತ್ತೆ ಅಂತ.
ಹ್ಞೂ ಹೌದು. ಇದು ನನಗೂ ಗೊತ್ತಿಲ್ಲ, ಸುಮಾರು ಹೆಸರುಗಳಿದಾವೆ.
ಹ್ಞೂ
ಇದು ಈಗ ಕೇಳಿ ಹೇಳ್ತೀನಿ ಸುಮ್ಮನೆ ನಿಮಗೆ.
ಹ್ಞೂ
ಎರಡು ಕಲರ್ ಎಲೆ.
ಹೌದೌದು, ಎರಡು ಕಲರ್ ಇಲ್ಲ ನೋಡ್ರಿ. ಈ ಕಡೆ ಎಲ್ಲ ಹೆಂಗೆ ಬಂದಿದೆ ಹೂವು, ಅದ್ಭುತವಾಗಿ ಬಂತದೆ,
ಹ್ಞೂ ಹ್ಞೂ ಹೌದು, ಎಲ್ಲ ಹೂವು ಆಗ್ತಾ ಇದೆ, ಚೆನ್ನಾಗಿ ಬರುತ್ತೆ.
ಹೂವು ಆಗ್ತಾಯಿದೆ. ಮತ್ತು ಇದು ಇದು ತುಂಬ ಚೆನ್ನಾಗಿದೆ ಆಪಲ್ಲು. ಇದರಲ್ಲಿ ಆರೇಳು ಗಿಡ ಬಿಟ್ಟು ಆರೇಳು ಕಾಯಿ ಬಿಟ್ಟಿತ್ತು.
ಹ್ಞೂ ಹ್ಞೂ ಓಕೆ.
ಮತ್ತು ಇದು ಒಂದು ನೇರಳೆ ಹಣ್ಣು ಥರ, ಅದು ನೋಡಿರಿ, ಇದು ಸಖತ್ತು ಕಾಯಿ ಬಿಡ್ತು.
ಹ್ಞೂ ಈ ನುಗ್ಗೆ ಏನಕ್ಕೆ? ಸಾರಜ ಸಾರಜನಕ ಸ್ಥಿರೀಕರಣಕ್ಕ ಇಲ್ಲ ಮಾರಾಟಕ್ಕ?
ಇಲ್ಲ, ಮಾರಾಟ ಅಲ್ಲ, ಇದು ಸಾರ್ವಜನಿಕ.
ಹಾಂ, ಸಾರಜನಕ ಸ್ಥಿರೀಕರಣ
ಮತ್ತು ನಾವು ನಾವು ತಗ ಅದನ್ನು ತರಕಾರಿ ಹಾಕಿ ತಿಂತೀವಿ.
ತರಕಾರಿಗೆ ಅಷ್ಟೇ.
ನಮ್ಮದು ಮೂರು ಮನೆ ಇದೆ ಬೆಂಗಳೂರಲ್ಲಿ.
ಹಾಂ ಹಾಂ
ಮಗಳ ಮಗಳು ಮಗ ಎಲ್ಲ ಇದ್ದಾರೆ, ಅವ್ರು ಇಲ್ಲಿಂದ ತಗೊಂಡು ಹೋಗ್ತಾರೆ.
ಓಕೆ. ಹಾಂ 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 ಹಾಂ
ಮಾಲೂರಲ್ಲಿದ್ದಾರೆ, ಹುಡುಗರು ಓದ್ತಾವ್ರಿ, ಅಲ್ಲಿನೂ ಎಲ್ಲ ಇಲ್ಲಿಂದನೇ ಹೋಗ್ಬೇಕು.
ಓಕೆ.
ಮತ್ತು ಇದು ಇದ್ರ ನೇಮು ನನಗೆ ಗೊತ್ತಿಲ್ಲ ಸರ್. ಇದಿದೆಯಲ್ಲ, ಒಂದು ಒಂದು ಸಾವಿರ ಕ- ಒಂದು ಲಕ್ಷ ಹಣ್ಣು ಬಿಟ್ಟಿತ್ತೇನದು, ಗೊಂಚಲು ಗೊಂಚಲು.
ಮಲ್ಬೆ. ಹಾಂ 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 ಓಕೆ.
ಅದ್ರ ಬಂದು ಇಷ್ಟೇ ದಪ್ಪನೇ.
ಹಾಂ ಹಾಂ ಹಾಂ
ಮತ್ತು ಒಂದು ಒಂದು ಕೆಲವು ಮಾತ್ರ ತಿಂದ್ವಿ, ಅದು ಸಿಗಲ್ಲ, ಎಲ್ಲ ಪಕ್ಷಿಗಳು ತಿಂದವೆ.
ಓಕೆ. ಪಕ್ಷಿಗಳು.
ಮತ್ತು ಅದು ತಿಂದರೆ ಎಷ್ಟು ಸುವಾಸನೆ ಅಂದರೆ ಅಷ್ಟು ಚೆನ್ನಾಗಿರ್ತದೆ.
ಯಾವ್ದು ಸರ್ ಅದು ಫ್ರೂಟು?
ಹಾಂ ಸರ್, ಅದು ಇಷ್ಟಿಷ್ಟು ದಪ್ಪ ಬರುತ್ತೆ, ಕಂಬಳಿ ಹಣ್ಣು ಟೈಪ್ ಅದು.
ಹಾಂ ಹಾಂ
ಕಂಪ್ಲೇಂಟ್ ಟೈಪು ಮುಗಿದಿದೆ ಅದು, ಚಿಕ್ಕಾಪಟ್ಟೆ ಬಿಟ್ಟಿತ್ತು.
ಓಕೆ.
ಮತ್ತು ಇದು ಮಲ್ಬರಿ, ಇದರಲ್ಲಿ ಹಣ್ಣು ಬರುತ್ತೆ, ಎರಡು ಇಂಚು ಬರುತ್ತೆ.
ಮಲ್ಬೆರಿ. ಹಾಂ ಹೌದು.
ಅಲ್ಲ, ನಮ್ಮ ಆ ಹಣ್ಣಲ್ಲ ನೋಡ್ರಿ, ಅಲ್ಲೇ ಅಲ್ಲಿ ಬಿಟ್ಟಿದೆ ನೋಡ್ರಿ.
ಏ ಸಾಕು, ಗೊತ್ತಾಯ್ತು ಗೊತ್ತಾಯ್ತು.
ಈಗ ಮಲ್ಬರಿ ಇಲ್ಲಿ ಇದೆ ನೋಡ್ರಿ, ಇದು ಪಿಂದೆ, ಇದು
ಮಲ್ಬೆರಿ ಸೂಪರಾಗಿರುತ್ತೆ. ಹ್ಞೂ ಹ್ಞೂ
ಎರಡು ಇಂಚು ಬರುತ್ತೆ.
ಕರೆಕ್ಟು.
ಅದ್ಭುತವಾದ ರುಚಿ ಸರ್ ಇದು.
ಏ ಸಖತ್ತು ಸರ್ ಇದು.
ಸಾವಿರದ ಸಾವಿರ ರೂಪಾಯಿಗೆ ಮೇಲೆ ಇದೆ ಅಂತೆ ಕೆ ಜಿ.
ಹಾಂ ಹಾಂ
ಜಮ್ಮು ಕಾಶ್ಮೀರದಿಂದ ಬರುತ್ತೆ. ಅಂದರೆ ಈ ಥರ ಬರಲ್ಲ ಅದು, ಇನ್ನು ಸಣ್ಣದಿರುತ್ತೆ.
ಹ್ಞೂ ಹ್ಞೂ
ಇದು ನಮಗೆ ಎರಡೂವರೆ ಇಂಚು ಬರುತ್ತೆ ನೋಡ್ರಿ.
ಹೌದು.
ಇದು ಎಳೆ ಎಳೆ ಪಿಂದೆ ಇದು, ಅದು ಸಖತ್ತು ರುಚಿಯಾಗಿರ್ತದೆ.
ಹ್ಞೂ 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 ಹೌದು ಹೌದು. ಇದು ನಾಲ್ಕು ತಿಂಗಳಿಗೆ ಒಂದ್ಸಲ ಬರುತ್ತಂತೆ.
ಸರಿ, ಇಲ್ಲ ಬರ್ತಾ ಹ್ಞೂ ಬರ್ತಾ ಇರ್ತದೆ. ವರ್ಷಕ್ಕೆ ಒಂದು ಮೂರು ನಾಲ್ಕು ಕಟಾವು ಬರುತ್ತೆ.
ಹಾಂ ಅದೇನೆ.
ಹ್ಞೂ
ಈಗ ಫ್ರೂಟ್ಸ್ ಎಲ್ಲ ತೊಗೊಂಡ್ಮೇಲೆ ಕಟ್ ಮಾಡಿದ್ರೆ ನೆಕ್ಸ್ಟ್ ಇನ್ನೊಂದ್ಸಲ ಬರುತ್ತೆ.
ಹಾಂ ನೆಕ್ಸ್ಟ್ ಹೌದು ಹೌದು ಹೌದು. ಮತ್ತು ಇದು ಸೊಪ್ಪು ದನಗಳಿಗಾಗ್ತಾ ಭಾರಿ ಇಷ್ಟ ಬಿದ್ದು ತಿಂತವೆ ಮೇಕೆಗಳು.
ಹೌದು ಹೌದು.
ಮತ್ತು ಅಲ್ಲೊಂದು ಸೀಬೆ ಇದೆ, ಅಲ್ಲಿ ನಡೀರಿ, ಇದು
ಹಾಂ ಹಾಂ ಇದು ಬೀಟ್ರೂಟ್.
ಬೀಟ್ರೂಟ್ ಥರ.
ಹ್ಞೂ ಹ್ಞೂ
ಮತ್ತು ಆ ರುಚಿ. ಮತ್ತು ಇಲ್ಲಿ ಇನ್ನೊಂದು ಏನಾಗ್ತಂದರೆ, ಒಂದು ಸತಿ ಯಾರಾದರೂ
ಸರ್ ನೀವು ಇಷ್ಟೊಂದು ಇಷ್ಟೊಂದು ಲೈವ್ ಮಲ್ಚಿಂಗ್ ಮಾಡ್ಬೇ ಮಾಡಿರ್ಬೇಕಾದ್ರೆ ನೋಡಿ ಎಷ್ಟು ಲೈವ್ ಮಲ್ಚಿಂಗ್ ಮಾಡಿದ್ದೀರಾ.
ಹ್ಞೂ ಹೌದು, ಇಷ್ಟು ಟನ್ಗಟ್ಟಲೆ ಅದಕ್ಕೆ ಸಾರಜನಕ ಫಿಕ್ಸ್ ಆಗಲ್ಲ,
ಹ್ಞೂ ಸಾರಜನಕ ಫಿಕ್ಸ್ ಆಗುತ್ತೆ, ನೀರನ್ನು ಕೇಳಲ್ಲ, ಮತ್ತೆ ನೀರು ನೀವು ಎಲ್ಲ ಕಡೆನೂ ಕೊಡಲ್ಲ ಅಲ್ವಾ?
ನೀರನ್ನು ಕೇಳಲ್ಲ. ಇಲ್ಲ ಸರ್, ಬರೀ ಗಿಡಗಳಿಗೆ ಮಾತ್ರ ಕೊಡ್ತಾ ಇದ್ದೀನಿ.
ಇಲ್ಲೂ ತೇವಾಂಶ ಇದೆ ಮತ್ತೆ
ಹಾಂ ಇದೆ ನೋಡ್ರಿ, ಬರುತ್ತೆ, ಇರ್ತದೆ. ಹಾಂ ನೋಡಿ, ಹಾಂ ಥಂಡಿ ನೋಡಿ, ಥಂಡಿ ನೋಡಿ, ಅದು ಕೆಲವ್ರಿಗೆ ಮಾತ್ರ ಗೊತ್ತಾಗುತ್ತೆ.
ನೋಡಿ, ಬೆಳಗ್ಗೆ ಹಿಮ ಬೀಳುತ್ತಲ್ಲ, ಅದು ನಿಧಾನಕ್ಕೆ ನಿಧಾನಕ್ಕೆ ಹೋಗಿ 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 ತಣ್ಣ ತಣ್ಣಗೆ ಮಾಡಿರುತ್ತೆ. ಹೌದು ಹೌದು.
ನೀವು ನೋಡ್ರಿ, ಅದನ್ನು ಅದನ್ನು ಇದು ಮಾಡಿದ್ರಿ, ಆ ಕೈಯಲ್ಲಿ ಮುಟ್ಟಿದ್ರೆ ಥಂಡಿ ನನಗೆ ಗೊತ್ತಾಯಿತು.
ಹ್ಞೂ ಹೌದು.
ಇದು ಖುಷಿಯ ದೃಶ್ಯ.
ಅಂದರೆ ಭೂಮಿಗೆ ಜಾಸ್ತಿ ನೀರು ಬೇಕಾಗಿಲ್ಲ ಅನ್ನೋದು ಈ ಕಾರಣಕ್ಕೆ.
ಹೌದು.
ನೀವು ಲೈವ್ ಮಲ್ಚಿಂಗ್ ಜಾಸ್ತಿ ಕೊಟ್ಟು ಮಲ್ಚಿಂಗ್ಗಳನ್ನ ಜಾಸ್ತಿ ಕೊಟ್ಟಾಗ ಗಿಡಕ್ಕೆ ನೀರು ಕಡಿಮೆ ಕೊಟ್ಟರು ಸಾಕು, ತೇವಾಂಶ ಇರುತ್ತೆ.
ಹ್ಞೂ ಹ್ಞೂ ಅದು ಒಂದು. ಮತ್ತು ನಾನು ಭೂಮಿನ ಫಸ್ಟೇ ಹೇಳಿದೆ, ತಾಯಿ, ಭೂಮಿ ತಾಯಿ ದೇವತೆ ಅಂತ.
ಹ್ಞೂ ಓಕೆ.
ಆ ತಾಯಿನ ಯಾವತ್ತೂ ಮಲ್ಚಿಂಗ್ ಆಗೇ ಇರಬೇಕು, ಈ ಥರ ಹಸಿರಾಗಿರ್ಬೇಕು, ಒದಕೇ ಇರಬೇಕೇ ಹೊರತು ನಾನು ಉತ್ತು ಹಸಿರು ಮಾಡಿದೆ ಅಂತಂದರೆ ಅದು ಏನಂತ ಹೇಳ್ಬೇಕು ನನಗೆ ಗೊತ್ತಿಲ್ಲ.
ಹಾಂ ಹೌದು. ಅಲ್ಲ ಹೇಳಿ ಸರ್, ಪರವಾಗಿಲ್ಲ, ಬೆತ್ತಲು ಮಾಡಬಾರ್ದು.
ಬೆತ್ತಲು ಮಾಡಬಾರ್ದು,
ಅದೇ ಹೇಳಿ, ಡೈರೆಕ್ಟಾಗಿ ಹೇಳಿ. ಡೈರೆಕ್ಟಾಗಿ ಹೇಳಿದ್ರೆ ನಮ್ಮ ಜನಕ್ಕೆ ಅರ್ಥ ಆಗೋದು.
ಬೆತ್ತಲೆ ಮಾಡಬಾರ್ದು.
ಹೌದು.
ಮತ್ತು ಹ್ಞೂ ಹಾಂ ಮತ್ತು ಕೆಲವ್ರು ಕೇಳ್ತಾರೆ, ಅದು ನಾನು ಒಬ್ಬ ರೈತನಾಗಿ ಹೇಳ್ಬೇಕಾಗಿದ್ದೇನೆ.
ಈ ಥರ ಸೀರೆ ಉಡ್ಸಿ, ಹಸಿರು ಸೀರೆ ಉಡ್ಸಿರ್ಬೇಕು.
ರಾಗಿ ಅಂದರೆ ಈ ಕಳೆಕ್ಕಿಂತ ಮೇಲೆ ಬೇರೆ ಇರ್ತದಲ್ಲ, ಬೇಗ ಬರ್ತವಲ್ಲ, ಅದು ಕಳೆ ಇರಬಾರ್ದು, ಅದು ನಾನು ಒಪ್ಕೊತೀನಿ.
ಹ್ಞೂ ಹೌದು.
ಅದಕ್ಕೆ ಅದಕ್ಕೂ ಯಾಕೆ ಹಾಕ್ತೀರ ವಿಷ?
ಹ್ಞೂ ಹ್ಞೂ ಹಾಂ
ರಾಗಿ ಹಾಕೋಣ, ಜೀವಾಮೃತ ಎರಡು ಸತಿ ಸ್ಪ್ರೇ ಮಾಡಿರಿ, ಎರಡು ಸತಿ ಸ್ಪ್ರೇ ಮಾಡಿದ್ರೆ ಸಾಕು. ನಾನು ಅದಕ್ಕೊಂದು ತುಂಬ ಉದಾಹರಣೆ ಕೊಡ್ತೀನಿ ನೆಕ್ಸ್ಟು ಇದರಲ್ಲಿ. ಒಂದು ಸತಿ ಉರುಳಿಗೆ ಇದು ಬಂದ್ಬಿಟ್ಟಿತ್ತು, ನಮ್ಮ ಇಡೀ ಕರ್ನಾಟಕದಾದ್ಯಂತನೂ ಸ್ಪ್ರೇ ಮಾಡಿಸಿದ್ರು ರಾಗಿಗೆ ಮತ್ತು ಉರುಳಿಗೆಲ್ಲನೂ ನಮ್ಮ ಇಲಾಖೆಗಳು, ಅದು ಅದು ಸಬ್ಸಿಡಿಯಲ್ಲಿ ಔಷಧಿ ಕೊಟ್ಟು. ನಾನು ಮಾಡಿಸಿಲ್ಲ, ಒಂದು ರಾತ್ರಿ ಬಿಟ್ಟರೆ ತಿಂದಾಕ್ಬಿಡ್ತವೆ.
ಹ್ಞೂ ಹ್ಞೂ
ನಾನಿಷ್ಟೇ ಮಾಡಿದ್ದು, ಮನೆಯಲ್ಲಿರೋ ಗಂಜಲು ತಗೊಂಬಂದು ಶೇಖರಣೆ ಮಾಡಿರ್ತೀವಿ. ಅದನ್ನು ಒಂದು ನೂರು ಲೀಟ್ರಿಗೆ ಎರಡೂವರೆ ಲೀಟ್ರ್ ಗಂಜಲ ಹಾಕೊಂಡು ಸ್ಪ್ರೇ ಮಾಡಿಬಿಟ್ರೆ ಓ ತಿಂದಿಲ್ಲ, ಮುಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಯಾಕೆ ವಿಷ ಹಾಕಬೇಕು ಭೂಮಿನ ಸಾಯ್ಸೋಕೆ?
ಹೌದು.
ಭೂಮಿನ ಸಾಯಿಸಿದ್ರೆ ನಾವೆಲ್ಲಿ ಉಳ್ಕೊಂತೀವಿ?
ಮತ್ತು ನಮ್ಮ ನಮ್ಮಲ್ಲೇ ಸಿಗೋದನ್ನು ನಾವೇ ಹಾಕ್ಕೊಂಡ್ರೆ ಸಮೃದ್ಧಿಯಾಗಿರ್ತದೆ ಭೂಮಿ ತಾಯಿ. ಮತ್ತು ನಾವು ಚೆನ್ನಾಗಿರ್ತೀರಿ.
ಹ್ಞೂ ಹ್ಞೂ ಹೌದು.
ಮತ್ತು ಯಾಕೋ ಯಾರ ಮಾತು ಕೇಳ್ತಾರೋ ಎಲ್ಲಿಂದ ಕೇಳ್ತದೋ ದಯವಿಟ್ಟು ನನಗೂ ಅದು ನಾನು ಹುಡುಕ್ತಾ ಇದ್ದೀನಿ, ಎಲ್ಲಿ ಕೇಳ್ತಾ ಇದ್ದೀ, ಯಾಕೆ ರೈತರು ನಮ್ಮ ಮಾತು ಕೇಳ್ತಾ ಇಲ್ಲ ಅಂತ.
ಹ್ಞೂ ಓಕೆ. ಹ್ಞೂ ಹ್ಞೂ
ಕೆಲವೆಲ್ಲ ನಾನು ಕಂಡುಕೊಂಡಿದ್ದೀನಿ, ಕೆಲವೆಲ್ಲ ಚರ್ಚೆನೂ ಮಾಡಿದ್ದೀನಿ.
ಹ್ಞೂ
ಫಸ್ಟು ನಾವು ರೈತನ ಕೆಡ್ತಾರೋದು ಎಲ್ಲಿ ಅಂತಂದರೆ, ಮತ್ತು ಸೈನ್ಸ್ ಆಗ್ಬೋದು, ಇಲ್ಲ ದೂರಲ್ಲ ಇದು ನನ್ನ ಅನಿಸಿಕೆ.
ಹ್ಞೂ ಹೌದು ಹೌದು.
ನನ್ನ ಅನಿಸಿಕೆ ನನ್ನ ಪ್ರಶ್ನೆ ಮಾಡಿದ್ರು, ನೀವು ಯಾಕೆ ಬೇರೆಯವ್ರ ಕೈಲಿ ಮಾಡಿಸಲ್ಲ ಅಂತ. ನಾನು ಉತ್ತರ ಅವ್ರಿಗೆ ಅವ್ರಿಗೆ ನೀಟಾಗಿ ಕೊಡೋಕೆ ಬರಲ್ಲ, ನನ್ನ ಭಾಷೆಯಲ್ಲಿ ಕೊಟ್ಟೆ, ನೀವು ಬಿಡಬೇಕಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ರೈತನ ಬಿಡಪ್ಪ ನಂತರ ಮಾಡಂತಂದರೆ ನೀವು ಬಿಡಬೇಕಲ್ಲ, ಅವನಿಗೇನು ಬುದ್ಧಿ ಇದೆ, ಇಷ್ಟು ಕೋಟಿಗಳು ಬರ್ತವೆ ಹಾಕ್ರಿ ಅಂತ.
ಹೌದು. ಹ್ಞೂ ಹ್ಞೂ
ಯಾವ ರೈತನ ಹತ್ರ ಕೋಟಿ ಇಲ್ಲ, ಸಾಲಗಳಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾವನಿ.
ಹೌದು ಹೌದು.
ಮತ್ತು ನಮ್ಮ ದೇಶಕ್ಕೆ ಬೆನ್ನೆಲುಬು ಇನ್ನೊಂದು ರೀತಿ ಮಾರ್ಕ ಆಗ್ಬಿಟ್ರದೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ನಾ ರೈತರ ಮುಖಾಂತರ ಅದು ಇದು ಹಾಕ್ಸಿ ಯಾರೋ ಬೆಳೆ ಬೇಯಿಸ್ಕೊಳ್ಳೋಕ್ಕೆ ಇಡೀ ನಮ್ಮ ದೇಶನ ಹಾಳು ಮಾಡ್ತಾವ್ರೆ.
ಹ್ಞೂ ಹ್ಞೂ ಹೌದು.
ಒಂದು ಇನ್ನೊಂದು ಇದು ಹೇಳಿದ್ಮೇಲೆ ಇನ್ನು ಇದನ್ನು ಹೇಳ್ಬೇಕು ನಾನು. ಈಗ ಸಾಯೋದಕ್ಕೆ ಸಬ್ಸಿಡಿ ಕೊಡ್ತಾರಲ್ಲ ನಮ್ಮ ಸರ್ಕಾರಗಳು, ಅಂದರೆ ನೀವು ಕೇಳಿರ್ತೀರ, ವೇದಿಕೆ ಮೇಲೆ ಮಾತಾಡ್ತಾ ಇರ್ತಾರೆ ನಮ್ಮ ರಾಜಕಾರಣಿಗಳು, ಎಷ್ಟು ರೈತರಿಗೇನೆ ಸಬ್ಸಿಡಿ ಕೊಡೋದು ಅಂತ.
ಹ್ಞೂ ಹಾಂ ಹ್ಞೂ
ಏನಕ್ಕಪ್ಪ ಅಂತ ಕೇಳಿದಾಗ ನಿಮ್ಮಂಥವ್ರು ಮಾಧ್ಯಮದವ್ರು ಕೇಳಿದಾಗ, ರೇ ಒಂದು ವರ್ಷಕ್ಕೆ ಎಷ್ಟು ಕೋಟಿಗಳು ರೀ ರಾಸಾಯನಿಕ ವಸ್ತುಗಳಿಗೆ ಕೊಡೋದು ಅಂತಾರೆ ಅಲ್ವಾ?
ಹ್ಞೂ ಹ್ಞೂ ಹೌದು.
ಕೇಳಿದಿರಲ್ಲ ತಾವು. ಮತ್ತು ನಾನೇನು ಹಾಕ್ತಾ ಬೆಳೀತಾ ಇದ್ದೀನಲ್ಲ, ನನಗೆ ಯಾಕೆ ಕೊಡಬಾರ್ದು?
ಹ್ಞೂ
ಅವರೇ ಕ್ಯಾಲ್ಕುಲೇಷನ್ ಹಾಕಲಿ, ನಾನು ಹಾಕೋದು ಬೇಡ.
ಹೌದು.
ನಾನು ಕೇಳಲ್ಲ ನೀನು ಇಷ್ಟು ಕೊಡಪ್ಪ ಅಂತ, ನಾನು ಬಿಕಾರಿ ಅಲ್ಲ, ನನಗೆ ಗೊತ್ತಿದೆ ನಾನು ಬದುಕೋದು.
ಹ್ಞೂ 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 ಹ್ಞೂ
ಸಂಪತ್ತು ಅವ್ರದ್ದು ಇಷ್ಟು ಎಕರೆ ಇದು ಮಾಡ್ತಾವ್ರಿ, ಸೈನ್ಸಿಸ್ಟನ್ನು ತಗೊಂಡ್ಲಿ, ಇಂದ ಏನೇನು ಬೆಳೆದೆ ಅಂತ ಒಂದು ಸರ್ಚ್ ಮಾಡಲಿ, ಇಷ್ಟು ಸಬ್ಸಿಡಿ ಫಾರಿನ್ ಕೊಡ್ತಾರಲ್ಲ, ಆ ಫಾರಿನ್ ಕೊಡೋ ಬರಲ್ಲ ನನಗೆ ಕೊಟ್ಟರೆ ನನಗೆ ಇನ್ನೂ ಉತ್ತೇಜನ ಬಂದು ಇನ್ನೂ ಚೆನ್ನಾಗಿ ನೋಡ್ಕೊಳಲ್ಲ.
ಓಕೆ. ಹ್ಞೂ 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 ಹೌದು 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 ಹೌದು.
ಇಲ್ಲಿ ಕೆಡ್ತಾ ಇದೆ ವ್ಯವಸಾಯ. ಯಾಕೆ ಆರ್ಗಾನಿಕ್ ಬರೋಲ್ಲ ಅಂದರೆ, ನನ್ನ ಆರ್ಗಾನಿಕ್ ಮಾಡೋನಿಗೆ ಬೆಲೆನೂ ಇಲ್ಲ, ಮತ್ತು ಸಪೋರ್ಟು ಇಲ್ಲ.
ಹ್ಞೂ ಹೌದು.
ಮತ್ತು ಅವನು ಯಾಕೆ ಮಾಡ್ತಾನೆ, ಬೇಡಪ್ಪ ನನ್ನ ಕುಟುಂಬ ನಾನು ಚೆನ್ನಾಗಿದ್ದಾರೆ ದೇಶ ಚೆನ್ನಾಗಿರ್ತದೆ ಅಂತ ಅಂದ್ಕೊತೀನಿ, ದೇಶಕ್ಕೆ ತೊಂದರೆ ಕೊಡೋದು ಬೇಡ ಅಂತ ಅನ್ಬೋದು.
ಕರೆಕ್ಟ್. ಹ್ಞೂ ಹ್ಞೂ ಹೌದು ಸರ್. ಹ್ಞೂ ಹ್ಞೂ ನೆಲ ನೆಲನೆಲ್ಲಿ.
ಅದು ನೆಲನಲ್ಲಿ ಸರ್, ಅದು ಹಾಂ ನೆಲನಲ್ಲಿ ತಿಂದರೆ ಅದು ಎಲ್ಲ ರೋಗಗಳು ಹೋಗ್ತದೆ.
ಹ್ಞೂ ಹ್ಞೂ ಯಾವಾಗ ತಿನ್ನಬೇಕು?
ಬೇ ತಿನ್ನಿರಿ, ಇರಲಿ, ಸ್ವಲ್ಪ ಕಸರ ಹೊಡಿತದೆ, ತೊಂದರೆ ಇಲ್ಲ.
ಬೆಳಗ್ಗೆ ಬೆಳಗ್ಗೆ ತಿನ್ನಬೇಕು.
ಬೆಳಗ್ಗೆ ಈಗ ಸರ್ ಸಿಕ್ಕಿದಾಗ ತಿನ್ಬೇಕಾಗ್ತದೆ. ನಾವು ಬೆಳಗ್ಗೆನೇ ಬೇರೆ ಕೆಲಸಗಳಿರ್ತವೆ, ಬೆಳೆ ಇಂಥ ಟೈಮ್ ಅಂತೇನಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೂ ಎರಡು ಮೂರು ಗಿಡಗಳು ಹೇಳ್ತೀನಿ ನಾನು, ಅದೆಲ್ಲ ತಿಂದರೆ ಮತ್ತು
ಓಕೆ. ನೋಡಿ, ಆರ್ಗ್ಯಾನಿಕ್ಗೆ ಬಂದರೆ ಇವೆಲ್ಲ ಚೆನ್ನಾಗಿರ್ತವೆ. ಕೆಮಿಕಲಲ್ಲಿ ಇವೆಲ್ಲ ತಿನ್ನೋಕ್ಕಾಗುತ್ತಾ?
ತಿನ್ನೋಕೆ ಆಗಲ್ಲ ಸರ್, ತಿನ್ನೋಕೆ ಆಗಲ್ಲ.
ಅದೇ ವಿಷ ಹೊಡೆದು ಮಡಗಿರ್ತೀವಿ, ಏ ಬಿಡ ಕೆಮಿಕಲ್ ಮಾಡಿದ್ದೀನಿ ನಾನೇ, ನಾನೇ ತಿನ್ನಲ್ಲ ನಾನೇ ತಿನ್ನಲ್ಲ.
ಹಾಂ ಹಾಂ ಅಂತ ನಮ್ಮ ಮನಸ್ಸಿಗೆ ಬಂದ್ಬಿಡ್ತದೆ. ಹೌದು, ಮತ್ತು ಬೇರೆಯವ್ರಿಗೆ ಕೊಡೋದೆಲ್ಲಿ?
ಅಲ್ಲ ಸರ್, ಈಗ ಈ ಉಳ್ಳಿ ಹಾಕಿದಿರಲ್ಲ, ಉಳ್ಳಿ ಮತ್ತು ತರಗುಣಿ ಹಾಕಿದ್ದೀರಾ ಒಂದು ಸ್ವಲ್ಪ, ಇವೆಲ್ಲ ತಗೊಂತೀರಾ?
ಹ್ಞೂ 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 ಅದು ಹೌದು.
ಉಳ್ಳಿ ಮತ್ತು ತರಗುಣಿ ತೊಗೊತೀರಾ?
ಮತ್ತು ಅದೆಲ್ಲ ಮುಗಿಸಿ ನಮ್ಮ ನಾನು ಸಾಯ್ತೀನಿ ಅಂದಾಗ ಒಂದಷ್ಟು ಫಸಲಿರ್ತದೆ, ಅದು ತಗೊತೀನಿ.
ಹ್ಞೂ ಹ್ಞೂ
ಮತ್ತು ನೆಕ್ಸ್ಟು ಅದನ್ನೇ ಬೀಜ ಮಾಡ್ಕೊಂಬಿಡ್ತದೆ, ಅದೇ ಬರ್ತದೆ.
ಅದೇ ಬರ್ತದೆ. ಹೌದೌದು.
ಮತ್ತು ನಾವು ಅದನ್ನು ಕೆ ಏನು ಅದನ್ನು ಕಿತ್ತು ಟೈಮ್ಗೆ ಅದೇನು ಹೇಳ್ತಾರೆ, ಮಲ್ಚು ಮಾಡಿರಿ ಅಂತಾರೆ.
ಹ್ಞೂ ಹ್ಞೂ ಇಲ್ಲ, ಅವು ಅಲ್ಲೇ ಬಿದ್ದು ಅಲ್ಲೇ ಸಾಯ್ಲಿ
ಯಾಕೆ ಮಾಡಬೇಕು? ಅಲ್ಲೇ ಸರಿ. ಇದೆಲ್ಲ ಸಂಪೂರ್ಣವಾಗಿ ಇದೇ ತಿಂದ್ಬಿಟ್ಟೈತೆ, ಪಕ್ಷಿಗಳು ತಿಂದಿದೆ, ಹುಳ ಬಿದ್ದಿದೆ ಇದಕ್ಕೆ.
ಪಕ್ಷಿಗಳು. ಹಾಂ, ಹೌದು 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 ಹೌದು.
ಇದು ಮೊನ್ನೆ ಯಾರೊಬ್ಬರು ಬಂದಿದ್ರು ಸರ್, ನಸ್ರಿವರು, ಅಣ್ಣ ನೀವು ಇಷ್ಟೊಂದು ಕಾಯಿ ಬಿಟ್ರೆ ಎಲ್ಲಣ್ಣ ಇದೆಲ್ಲ ತೆಗೆದುಬಿಟ್ಟು ಇದು ಹಾಕ್ರಿ ಅಂತಂದರು.
ಹ್ಞೂ ಹ್ಞೂ ಹ್ಞೂ
ಬೇಡಪ್ಪ, ನನಗೆ ಯಾವುದೋ ಒಂದೋ ಎರಡು ಸಿಕ್ಕಿದ್ರು ಸಾಕು, ಸಿಗದೆ ಹೋದ್ರೂ ಪರವಾಗಿಲ್ಲ, ಈ ಪಕ್ಷಿಗಳು ತುಂಬ ನನ್ನ ಹಚ್ಕೊಂಬಿಟ್ಟವೆ, ಅವು ತಿನ್ನಲಿ,
ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ.
ಮತ್ತು ಅದನ್ನೇನು ಮಾಡೋದು ಬೇಡ ಅಂತ.
ಅಲ್ಲ ಸರ್, ಎಲ್ಲನೂ ಸ್ವಲ್ಪ ಪಕ್ಷಿಗಳು ಎಲ್ಲ ತಿಂದು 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 ನಮಗೆ ಒಂದು ಬಿಡಲ್ಲ.
ಹ್ಞೂ
ಹಾಂ, ಅಲ್ಲ, ನಾವೀಗ ಬಂದರೆ ತೋಟಕ್ಕೆ ಒಂದಾರು ಕಿತ್ಕೊಂಡು ತಿನ್ಬೇಕು ತಾನೆ.
ಹಂಗಾಗಿದೆ ನಮ್ಮ ತೋಟದಲ್ಲಿ. ಹ್ಞೂ ಹೌದೌದು
ಎಲ್ಲ ಇಲ್ಲೇ ಒಣಕೊಬಿಟ್ಟವೆ ಒಂದೊಂದು,
ನೋಡ್ರಿ ಅಲ್ಲಿದೆ ಅದರಲ್ಲಿ.
ನಮಗೂ ಒಂದೊಂದು ತಿನ್ನಕ್ಕೆ ಬಿಡಲ್ಲ.
ಅಂದರೆ ಅವು ಚೆನ್ನಾಗಿರೋ ಚೆನ್ನಾಗಿರೋ ತಿಂದ್ಬಿಡ್ತವೆ, ಈ ಲಾಸ್ಟಲ್ಲಿ ಉಳುಗ್ಲಿಕ್ಕೆ ಬಿಡ್ತವೆ ಇವು.
ಹ್ಞೂ ಓಕೆ.
ಅವು ಪಾಪ ಅವು ಬದುಕಬೇಕಲ್ಲ, ಹಂಗಾಗಿ
ಹ್ಞೂ, ನೀವು ನೀವು ನೋಡಿ, ಪಕ್ಷಿಗಳು ಬದುಕಬೇಕು, ಹುಳಗಳು ಬದುಕಬೇಕು ಅಂತೀರಾ, ಹೆಂಗೆ ನಿಮ್ಮದು?
ಅದೇನೋ ಹಂಗನ್ಸುತ್ತೆ ಸರ್.
ನಾವು ತಿನ್ಬಾರ್ದಾ?
ಎಲ್ಲ ಎಲ್ಲನೂ ಇದ್ದಾಗ ನಾವು ಅಂತ.
ಇದು ಯಾವ ವೆರೈಟಿ ಹೇಳಿ ಬಾ ನುಗ್ಗೆ?
ಸರ್ ಯಾವುದೋ ವೆರೈಟಿ ಇಲ್ಲ, ಗೊತ್ತಿಲ್ಲ, ಒಳ್ಳೆಯದೇ ವೆರೈಟಿ ಇದೆ.
ಹಾಂ, ಓಕೆ.
ಒಟ್ಟಾರೆ ಗಿಡ ಬೆಳಿಬೇಕಷ್ಟೆ.
ಹಾಂ ಹಾಂ ಹಾಂ
ನನಗೆ ಅದರಿಂದ ದುಡ್ಡು ಅದೇನೋ ಅದ್ರ ಬಗ್ಗೆ ಇನ್ನೂ ಮಾಡಲಿಲ್ಲ, ಯೋಚನೆ ಮಾಡಿಲ್ಲ.
ಓಕೆ.
ಮತ್ತು ಅದರ ಸೊಪ್ಪು ಅದ್ರ ಹೂವು ತಿಂದರೆ ಅಷ್ಟಕ್ಕಿಂತ ಬೇರೆ ಏನೂ ಇಲ್ಲ. ಅದರಲ್ಲಿದ್ದಂಗೆ ಐತೆ ನೋಡಿರಿ ಸೀಬೆ
ಓ, ಅಲ್ಲೂ ಒಂದಿದೆಯಾ?
ಇದೆ, ಎರಡಿದೆ ನೋಡಿರಿ. ಈ ಬೆ ಉರುಳಿ ಬೇರು ಬಿಟ್ಟಿಲ್ಲ, ಏನಿಲ್ಲ, ಆದರೂ ಒಣಗಿಲ್ಲ
ಹಾಂ, ಹೌದು ಹೌದು. ಎಷ್ಟು ವರ್ಷ ಆಯಿತು ಸರ್ ಉಳುಮೆ ಮಾಡಿಸ್ದೆ?
ಸರ್. ಇದು ಇದು ಮಾಡಿ ಒಂದು ನಾಲ್ಕೈದು ವರ್ಷ ಇದು ಮಾಡಿಲ್ಲ.
ಹಾಂ,
ಆ ತೆಂಗು ಒಂದು ಹದಿನೈದು ವರ್ಷದಿಂದ ಮಾಡಿಲ್ಲ. ಹೋಗೋಣ ಅಲ್ಲಿ ನೋಡೋಣ.
ಓಕೆ.
ಅದು ಈಗ ನಾನು ಇನ್ನೊಂದು ನೆಕ್ಸ್ಟ್ ದಿನಗಳಲ್ಲಿ ಇದೆಲ್ಲ ಸೆಟ್ ಆದಮೇಲೆ ಮನೆಗೆ ಎಷ್ಟು ಬೇಕಷ್ಟು ಇದಾಕ್ಕೊಳ್ಳೋಣ.
ಹ್ಞೂ ಹಾಂ
ಅದಕ್ಕೆ ಇದಾಕ್ತಾರಲ್ಲ ಕಾಯಿಗೆ, ಏನು ರೋಗ ಬರದೆ ಅದು ಹಾಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಪಕ್ಷಿಗಳು ಹುಳುಗಳಿಗೆ ಬಿಡೋಣ ಅಂತ ಕವರ್ ಹಾಕೋಣ ತಿನ್ನೋದಕ್ಕೆ.
ಕವರ್ ಕವರ್ ಹಾಕೊಳ್ಳೋಣ ಅಂತ.
ಈಗ ಅವ್ರು ಹೇಳೋದು ನಮ್ಮ ಆ ಮರಕ್ಕೆ ಹತ್ತು ಬಿಟ್ಟರೆ ಸಾಕಂತ.
ಹ್ಞೂ ಹ್ಞೂ
ನನಗನ್ನಿಸುತ್ತೆ ಇಲ್ಲಿಂದ ನೋಡಿ ಒಂದು ನಲವತ್ತೈವತ್ತು ಇದ್ದಂಗವೆ ಅಲ್ವಾ?
ಇದೆ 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 ಇದೆ. ಹ್ಞೂ ಹ್ಞೂ ಹ್ಞೂ
ಒಂದು ಹತ್ತಕ್ಕೆ ಹಾಕ್ಕೊಳ್ಳೋಣ, ಇನ್ನೊಂದು ನಲವತ್ತು ಪಕ್ಷಿಗಳಿಗೂ ಹುಳುಗಳಿಗೆ ಬಿಡೋಣ ಅಂತ.
ಹೌದು ಹೌದು ಹೌದು.
ಅವು ಬೇಕಲ್ಲ ಸರ್.
ಹ್ಞೂ
ನಾವು ಪ್ರತಿಯೊಂದು ನಮ್ಮ ಕೆಲ್ಸಕ್ಕೆ ಬರುತ್ತೆ.
ಹೌದು.
ನಾವು ಸುಮ್ಮನೆ ಯಾವ್ದು ಬರಲ್ಲ ಇದು ಬರಲ್ಲ ವೇಸ್ಟ್ ಅಂತೀರಿ.
ಅದು ತಪ್ಪು ಅಂದ್ಕೊತೀನಿ ನಾನು.
ಈಗ ಕೋಕೋ ಹಾಕಿದ್ದೀರಾ?
ಹ್ಞೂ ಇದೆ, ಕೋಕೋ ಇನ್ನೂ ಇದೆ.
ಕೋಕೋ ಹಾಕಿದ್ದೀರಾ?
ಹ್ಞೂ
ಜಾಸ್ತಿ ದೊಡ್ಡ ಪ್ರಮಾಣದಲ್ಲಿ ಅಡಿಕೆ ಹಾಕಿದ್ದೀರಲ್ವ?
ಅಡಿಕೆ ಹೌದು ಸರ್, ಎಂಟುನೂರಿದೆ ಅಡಿಕೆ.
ಎಷ್ಟಾಗಿ ಎಷ್ಟಿದೆ ಅಡಿಕೆ ಗಿಡ? ಅಂತರ ಜಾಸ್ತಿ ಕೊಟ್ಟಿದ್ದೀರಾ?
ಇಲ್ಲ, ಇದರಲ್ಲಿ ಯಂತ್ರ ಹಂಗೆ ಕಾಣುತ್ತೆ ನಿಮಗೆ, ಯಾಕಂದರೆ ಗಿಡಗಳು ತಪ್ಪಿಸ್ಕೊಂಡು ಹಾಕಿರೋದು ಅದು ಅದು ಚೆನ್ನಾಗಿ ಬರ್ತದೆ.
ಹ್ಞೂ ಓಕೆ.
ಬರ್ರಲ್ಲ ಹೋಗೋಣ.
ಎಷ್ಟು ಕೊಟ್ಟಿದ್ದೀರಾ ಅಂತರ?
ಹತ್ತಡಿ ಇದೆ.
ಹತ್ತಡಿ.
ಹ್ಞೂ ಹತ್ತಡಿ ಎರಡು ಅಡಿ ಜಾಸ್ತಿ ಅಂತ.
ಹ್ಞೂ
ಯಾಕೆ ಎರಡು ಅಡಿ ನಾನು ಹೆಚ್ಚಿಗೆ ಕೊಟ್ಟಿದ್ದೀನಿ ಅಂದರೆ, ಇದರಲ್ಲಿ ಕೋಕೋ ಇದೆ ಅಲ್ಲ, ಮತ್ತು ತೆಂಗು ಹಾಕ್ಸ್ಬೇಕು ನಾನು, ತೆಂಗು ಹಾಕ್ಬೇಕಾಗ್ತದೆ
ಹ್ಞೂ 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 ಹಾಂ ಹಾಂ. ಈ ಡ್ರಿಪ್ಪೆಲ್ಲ ಹೆಂಗೆ ನೋಡ್ತೀರಾ ಸರ್ ನೀವು ಅಷ್ಟೊಂದು?
ಸರ್. ನೋಡೋದೇ ಇಲ್ಲ ಸರ್, ಅವಶ್ಯಕತೆ ಬ ಸ್ಟಾರ್ಟೇ ಮಾಡಲ್ಲ, ಏನೋ ತೀರಾ ಹಿಂಗೆ ಆಗ್ಬಿಟ್ಟಾಗ ನೋಡೋದು ಅಷ್ಟೇ,
ಹಾಂ, ಅಲ್ಲ ಬ್ಲಾಕ್ ಆಗಲ್ವಾ ಕೆಳಗಡೆ? ಅದು ಹೆಂಗೆ ನೋಡ್ತೀರಾ?
ಆಗಲ್ಲ.
ಡ್ರಿಪ್ ಬ್ಲಾಕ್ ಆಗ್ಬಿಟ್ರೆ
ಮತ್ತು ಆದರೂ ಅದು ಒಣಗಲ್ಲ. ಅಂದರೆ ಬೇಸಿಗೆ ಬಂದಾಗ ಬೇಸಿಗೆ ಬಂದಾಗೆಲ್ಲ ಕ್ಲಿಯರ್ ಆಗ್ತದಲ್ಲ, ಆವಾಗ ನೋಡೋಣ.
ಎಲ್ಲಿ ನೀರು ಹೋಗ್ತಾ ಇದೆಯೋ? ಹ್ಞೂ ಹ್ಞೂ
ಮತ್ತು ಆವಾಗ ಏನಾಗ್ತದೆ, ಈ ಪೈಪ್ ಲೈನ್ ಇದೆಯಲ್ಲ ಅಲ್ಲಿ ಉರುಳು ಬೀಳ್ಕೊಂತದೆ, ಇದೆಲ್ಲ ಬಯಲಿರ್ತದೆ ಬೇಸಿಗೆಯಲ್ಲಿ.
ಹ್ಞೂ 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 ಹ್ಞೂ
ಮತ್ತು ಇದರಲ್ಲಿ ನೋಡಿರಿ, ಇದು ಅಡಿಕೆ ಎಲ್ಲ ಹತ್ರ ಇದೆ ಅಂತರ.
ಹ್ಞೂ ಹ್ಞೂ
ಇದು ಅದಕ್ಕಿಂತ ಆರು ತಿಂಗಳು ಮುಂದಿದು ಈ ಅಡಿಕೆ
ಓಕೆ. ಅಲ್ಲ ಸರ್, ಕೋಲಾರದಲ್ಲಿ ಅಡಿಕೆ ಜಾಸ್ತಿ ಹಾಕೋರು ಇದ್ದಾರಾ? ಹಾಕ್ತಾರಾ?
ಸರ್. ಈಗ ಇತ್ತೀಚೆಗೆ ಚಿಕ್ಕಾಪಟ್ಟೆ ಆಗ್ತಾಯಿದ್ದಾರೆ ಆಗ್ತಾಯಿದ್ದಾರೆ ಫಸಲು ಬಂದಿದೆ.
ಹಾಕ್ತಾ ಇದ್ದಾರೆ ಹಾಕ್ತಾ ಇದ್ದಾರೆ. ಹ್ಞೂ ಹ್ಞೂ
ಅದರಲ್ಲೂ ನಾನು ನನ್ನ ಉದ್ದೇಶ ಜೀವಾಮೃತದಲ್ಲಿ ನೀರಿಲ್ಲದೆ ಮಾಡ್ಬೋದು ಅಂತ ತೋರಿಸ್ಬೇಕಲ್ಲ.
ಹಾಂ ಹಾಂ ಹಾಂ
ನೆಕ್ಸ್ಟ್ ನಮ್ಮದು ಮಾಲೂರು ತಾಲೂಕು ಕೋಲಾರ ಜಿಲ್ಲೆಯಲ್ಲಿ ನೀರು ಇರಲ್ಲ ನೆಕ್ಸ್ಟ್ ದಿನಗಳಲ್ಲಿ, ಮತ್ತು ಅವ್ನು ಬದುಕಬೇಕಲ್ಲ.
ಓಕೆ. ಹಂಗಾಗಿ ನೀವು ಮರಗಳನ್ನ ಜಾಸ್ತಿ ಬೆಳೆಸ್ಕೊಂಡಿದ್ದೀರಾ.
ಹೌದು, ಮರಗಳು ಬೆಳೆಸ್ಕೊಂಡು ಅದು ಏನೇನು ಬೆಳೀಬೋದು ಅದು ನೋಡಿಸ್ಕೊಂಡು, ಕನಿಷ್ಠ ಪಕ್ಷ ಆಗ ಏನಾದ್ರು ದೇವ್ರ ಬುದ್ಧಿ ಕೊಟ್ಟಾಗ ಏನು ಮಾಡೋದು ಅಂತ ಎಲ್ಲೋ ಹುಡ್ಕೊಂಡು ಹೋಗೋದಕ್ಕಿಂತ ಇಲ್ಲೇ ನೋಡಿಬಿಟ್ಟು ಕಡಿಮೆ ನೀರನ್ನು ಕೊಟ್ಟು ಮಾಡ್ಕೊಂಡ್ಲಿ ಅಂತ.
ಈಗ ನಿಮ್ಮ ಭೂಮಿಲಿ ನೀರು ರೈಸ್ ಆಗಿದೆಯಾ, ಜಾಸ್ತಿ ಆಗಿದೆಯಾ ನೀವು ಆರ್ಗ್ಯಾನಿಕ್ಗೆ ಬಂದಮೇಲೆ?
ಹ್ಞೂ ಅದು ರೈಸ್ ಆಗಿದೆ ಅನ್ನೋದಕ್ಕಿಂತ ಉಳಿಸ್ಕೊಂಡಿದ್ದೀನಿ, ಅದು ಹೇಳ್ತೀನಿ ನಾನು, ಉಳಿಸ್ಕೊಂಡಿದ್ದೀನಿ.
ಬೋರ್ವೆಲ್ಲಲ್ಲಿ ಬೋರ್ವೆಲ್ಲಲ್ಲಿ ಗೊತ್ತಾಗುತ್ತಾ? ಹ್ಞೂ
ಹೆಂಗಂತೀರಾ, ಎರಡು ಸಾವಿರ ಅಡಿಗಳದೆಲ್ಲ ನಿಂತೋಯ್ತು, ನಮ್ಮದು ನೂರ ಎಂಬತ್ತರಲ್ಲಿ ಬರ್ತಾ ಇದೆಯಲ್ಲ, ನೂರ ಎಂಬತ್ತರಲ್ಲಿ ನೂರ ಎಂಬತ್ತರಲ್ಲಿ ಬರ್ತಾ ಇದೆ.
ಹ್ಞೂ ನೂರ ಎಂಬತ್ತು ಅಡಿಗೆ ನೀರು ಸಿಕ್ಕಿದೆಯಾ? ಅಂದರೆ ಇವಾಗ ನೀರು ಬರ್ತಾ ಇದೆ. ಹ್ಞೂ ಅದು ಎಷ್ಟು ಅಡಿ ಆಳ ಕೊರೆಸಿದಾರ ಟೋಟಲ್?
ಎಂಬತ್ತು ನೂರ ಎಂಬತ್ತು ಅಡಿನೇ, ಇನ್ನೂರು ಅಡಿನೇ ಅದು ಕೊರೆಸಿರೋದು.
ಅಷ್ಟೇನಾ?
ಆಗ ಅಷ್ಟೇ ಇದ್ದಿದ್ದು. ನಾ ಫಸ್ಟ್ ಬೋರ್ ಬಂದಾಗ ಮೂರು ದಿವಸ ಹೊಡೆದ ಅವನು, ಇನ್ನೂರು ಅಡಿನ ಮೂರು ದಿವಸ ಹೊಡೆದ.
ಹಾಂ, ಇನ್ನೂರು ಅಡಿನಾ? ಹಾಂ ಹಾಂ ಹ್ಞೂ ಹ್ಞೂ
ಮೂರು ಅಲ್ಲಿ ನೀರು ಸಿಕ್ತು, ನೂರ ಎಂಬತ್ತಕ್ಕೆ ಬಿಟ್ಟಿದ್ದೀವಿ ಅಷ್ಟೇ, ಒಂದೂವರೆ ಇಂಚೆ ಬರ್ತದೆ.
ಹ್ಞೂ ಹಾಂ ಹಾಂ ಓಕೆ. ಈಗಲೂ ಅದೇ ನೀರು.
ಮತ್ತು ಎಷ್ಟು ಬೇಕೋ ಅಷ್ಟೇ ಓಡಿಸ್ಕೊಂಡು ನಿಲ್ಲಿಸ್ಬಿಡ್ತೀವಿ.
ಓಕೆ.
ನಾವು ಇದಕ್ಕೆ ಒಂದು ಗ್ರಾಮ್ ಏನೂ ಕೊಟ್ಟಿಲ್ಲ, ನಾಟಿ ಗೊಬ್ಬರ ಸಹಿತ ಕೊಟ್ಟಿಲ್ಲ.
ಏನೂ ಕೊಟ್ಟಿಲ್ಲ. ಹಾಂ ಹಾಂ ಹಾಂ. ಜೀವ ಜೀವಾಮೃತ
ನೋಡ್ರಿ, ಅದನ್ನು ಕೊಡೋಕ್ಕೋಗಲ್ಲ, ಅಲ್ಲಿ ಎಷ್ಟು ಬಳ್ಳಿ ಹಬ್ಕೊಂಡೈತೆ ನೋಡ್ರಿ.
ಅಲ್ಲ, ಜೀವಾಮೃತನೂ ಕೊಟ್ಟಿಲ್ವಾ?
ಜೀವಾಮೃತನೂ ಕೊಟ್ಟಿಲ್ಲ ಅಡಿಕೆಗೆ, ಜೀವಾಮೃತನೂ ಕೊಟ್ಟಿಲ್ಲ.
ಹಾಂ ಸರ್, ಅದು ಒಂದು ಪ್ರಯೋಗ ಮಾಡಿ ನೋಡಿ, ಜೀವಾಮೃತ ಕೊಡ್ದೇನು ಚೆನ್ನಾಗಿ ಮಾಡ್ಬೋದಾ ನೈಸರ್ಗಿಕವಾಗಿ ಅಂತ?
ಹೌದು ಹೌದು, ಹಿಂದೆ ಕೊಟ್ಟಿದ್ರಿ, ಈಗ ಕೊಡೋದು ಬೇಡ.
ಹಾಂ, ಪರವಾಗಿಲ್ಲ.
ಹೌದು, ವರ್ಷದಲ್ಲಿ ಅಲಸಂದೆ ಹಾಕಿದ್ದೆ, ಚಿಕ್ಕಾಪಟ್ಟೆ ಅಲಸಂದೆ ಬಂತು.
ಹ್ಞೂ
ಮೊನ್ನೆ ವಿಪರೀತ ಕಳೆ ಬಂತು, ಉರುಳಿ ಹಾಕ್ಬಿಡ್ರಿ ಅಂದೆ.
ಹ್ಞೂ
ಈ ಕಳೆ ದೊಡ್ಡ ದೊಡ್ಡದು ಕಿತ್ಕೊಂಡವಾಗ ದನಗಳಿಗೆ ಹೊರ್ಕೊಳ್ಳೋವಾಗ ಉರುಳಿ ಚೆಲ್ಬಿಟ್ಟು ಹೊರ್ಕೊಂಡಿದ್ದು, ಉಳುಮೆ ಮಾಡಿಲ್ಲ.
ಹ್ಞೂ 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 ಓಕೆ.
ಉಳುಮೆ ಮಾಡಿದ್ದು ಗೊತ್ತಾಗೋದಲ್ಲ ನಿಮಗೆ, ಮೊಳ್ಕೊಂತ ನೋಡ್ರಿ ಅದು.
ಹೌದು, ಉರುಳಿ ಸುಮ್ಮನೆ ಎರಚಿದ್ದೀರಾ.
ಹ್ಞೂ ಸುಮ್ಮನೆ ಹೆಚ್ಚಿರೋದು ಅಷ್ಟೇ.
ಮತ್ತು ಈ ಪ್ರಾಂತ್ಯದಲ್ಲಿ ಅರ್ಧ ಎಕರೆ ಗ್ರೀನ್ ಹೌಸ್ ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಕಲರ್ ಕ್ಯಾಪ್ಸಿಕಮ್ಮು ಸತತವಾಗಿ ಮೂರು ವರ್ಷ ಬೆಳೆದೆ ನಾನು.
ಓಕೆ.
ಫಸ್ಟ್ ವರ್ಷ ನ್ಯೂಜಿಲೆಂಡ್ಗೆ ಹೋಯಿತು, ಎರಡನೇ ವರ್ಷ ಅರಬ್ ಕಂಟ್ರಿಗೆ ಹೋಯಿತು, ಮೂರನೇ ವರ್ಷ ಒಳ್ಳೆ ಬೆಲೆ ಇತ್ತು ನಮ್ಮ ದೆಹಲಿಗೆ ಹೋಯಿತು.
ಹ್ಞೂ ಹಾಂ. ಏನು ಕೆಮಿಕಲ್ ಅದಾ?
ಸ್ವಲ್ಪ ಕೊಟ್ಟೆ ಕೆಮಿಕಲ್ಲು, ಅದು ಈ ಸೈನ್ಸಿಸ್ಟು ಮತ್ತು ಮನೆ ಹುಡುಗರಿಗೆ ಖುಷಿ ಆಗೋದಕ್ಕೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಸುಮಾರು ಜನ ರೈತರಲ್ಲಿ ಬರೋರು ನಮ್ಮ ತೋಟ ನೋಡೋದಕ್ಕೆ.
ಹಾಂ.
ಏನು ಕೆಮಿಕಲ್ ಏನೇನು ಬರ್ದವ್ರು ಅದೆಲ್ಲ ಕೊಟ್ಟರು ಇಷ್ಟು ಚೆನ್ನಾಗಿಲ್ಲ ಏನು ಅಂತ.
ಹ್ಞೂ ಹ್ಞೂ
ನೀವೇನು ಮಾಡ್ತೀರಿ ಅಂದರೆ, ನಾನೇನು ಮಾಡಲ್ಲಪ್ಪ, ಜೀವಾಮೃತ ಅಷ್ಟೇ. ಮತ್ತು ಪ ಅವರು ಪ್ರಯೋಗಗಳು ಮಾಡಿದ್ರು ಜೀವಾಮೃತ. ಡಿಸ್ಟಿಕ್ ಇದರಲ್ಲಿ ಫಸ್ಟ್ ಪ್ರೈಸ್ ಒಂದು ಬಾರ್ಡ್ರಲ್ಲಿ ಇದು ಹಾಕ್ಕೊಂಡಿದ್ದೆ ಬಜ್ಜಿ, ಬಜ್ಜಿನೂ ಸೆಲೆಕ್ಟ್ ಮಾಡಿದ್ರು ಫಸ್ಟ್ ಪ್ರೈಜು, ಇದು ಫಸ್ಟ್ ಪ್ರೈಜು.
ಹ್ಞೂ ಹ್ಞೂ
ಬೇಡಪ್ಪ ಇನ್ನೊಬ್ಬ ರೈತನಿದ್ದಾನೆ ಫಸ್ಟ್ ಪ್ರೈಜ್ ಅದಕ್ಕೆ ಸೆಕೆಂಡ್ ನನಗೆ ಹಾಕ್ರಿ, ಒಂದರಲ್ಲಿ ಫಸ್ಟ್ ಬಂದಿದೆ ಅಂತ ಹೇಳ್ಬಿಟ್ಟು ನಾನೇ ಕೊಡಿಸ್ಕೊಟ್ಟೆ ಅವ್ರಿಗೆ.
ಓಕೆ.
ಈ ಥರ ಇದೆ. ಮತ್ತು ಈಗ ನೆಕ್ಸ್ಟ್ ದಿನಗಳಲ್ಲಿ ಈ ಬೋರ್ ನೀರು ಜೊತೆಗೆ ಮಳೆ ನೀರಿನ ಶೇಖರಣೆ ಅಂತ ಮಾಡಿಕೊಂಡೆ.
ಹ್ಞೂ ಹ್ಞೂ
ಮಳೆ ಬಿತ್ತು ಅಂದರೆ ಸಮೃದ್ಧಿ ಆಗ್ತದೆ.
ಹೌದು.
ಮಲೆನಾಡಕ್ಕಿಂತ ಚೆನ್ನಾಗಿ ಮಾಡ್ಬೋದು ನಾವು.
ಹಾಂ ಹಾಂ.
ಕೋಲಾರ ಜಿಲ್ಲೆಯವರು ಮಲೆನಾಡುಗಳಕ್ಕಿಂತ ಅದು ಪ್ರಕೃತಿ ಮತ್ತು ರಕ್ಷಣೆ.
ಹೌದು.
ನಾವು ನಮ್ಮನ್ನೇ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ನೀರು ಶೇಖರಣೆ ಮಾಡ್ಕೊಂಬಿಟ್ರೆ ನಮ್ಮ ಅವ್ರಿಗಿಂತ ಚೆನ್ನಾಗಿರ್ತೀರಿ ಅಂತ ನನ್ನ ಅನಿಸಿಕೆ.
ಹ್ಞೂ ಹ್ಞೂ ಅಲ್ಲಿ ಪ್ರಕೃತಿನೇ ಸಪೋರ್ಟ್ ಮಾಡ್ತಾ ಇದೆ ಅವ್ರಿಗೆ.
ಹಾಂ, ಅವ್ರಿಗೆ ಸಪೋ ಸಪೋರ್ಟ್ ಮಾಡ್ದವ್ರೆ ಮಾಡ್ಕೊಬೇಕು ನಾವು.
ಇಲ್ಲಿ ನೀವು ಪ್ರಕೃತಿನ ಸೃಷ್ಟಿ ಮಾಡ್ಕೋಬೇಕು ನಿಮಗೆ ಬೇಕಾದ ಥರ.
ನಾವು ಹೌದೌದು, ನಾವು ಮಾಡ್ಕೊಬೇಕು. ಮತ್ತು ನೀವು ಎರಡು ವರ್ಷದಲ್ಲಿ ಅಷ್ಟು ಮಳೆಗಳು ಹೊಡ್ತು, ಎಲ್ಲ ಕಡೆನೂ ಬ ಬದುಗಳು ಹೊಡ್ಕೊಂಡು ಹೋಯ್ತು.
ಹಾಂ.
ಈ ತೋಟದಲ್ಲಿ ಒಂದು ಡ್ರಾಪ್ ಹೊರಗಡೆ ಹೋಗಲಿಲ್ಲ.
ಹೊರಗಡೆ ಹೋಗಿಲ್ಲ.
ಏನಪ್ಪ ಎಲ್ಲರ ತೋಟದಲ್ಲಿ ಮಳೆ ಹೊಡೆದ್ರೆ, ನಾನು ಮಳೆ ಬಂದರೆ ನನ್ನ ಭೂಮಿಯಲ್ಲಿ ಬೀಳ್ತದ ಮಳೆ ಇಲ್ಲ, ಯಾಕೆ ಹೋಗಲ್ಲ ಅಂತ ನನಗೆ ಆಶ್ಚರ್ಯ ಅಲ್ವಾ. ನಾನು ಆಶ್ಚರ್ಯನ ಕಂಡ್ಕೊಬೇಕಲ್ಲ. ಬಂದು ನೋಡಿದಾಗ ಎಷ್ಟು ನೀವು ಮ ಈಗ ನೀರು ಸುರೀರಿ, ಎಲ್ಲಿ ಹೋಗಲ್ಲ, ಹಂಗೆ ಹೋಗ್ತಾ ಇರ್ತದೆ.
ಹ್ಞೂ ಏನಕ್ಕೆ?
ನಮ್ಮ ಭೂಮಿ ಕೆಮಿಕಲ್ ಇಲ್ಲದೆ ಉಳುಮೆ ಮಾಡಿಬಿಟ್ಟ ಈ ಎರೆಹುಳುಗಳು.
ಹಾಂ. ಓಕೆ.
ನೀವು ಎಷ್ಟು ಮಳೆ ಹೊಡೆದ್ರು ಇಲ್ಲೇ ಹೋಗ್ತದೆ.
ಹಾಗೆ
ಅದರಿಂದನೇ ಅದು ನೂರ ಐವತ್ತರಲ್ಲಿ ನೀರು ಬರ್ತಾರೆ.
ಅದೇ ಅದು ಒಂದು ಕಾರಣ, ಕೆಮಿಕಲ್ ಇಲ್ಲದೆ ಇರೋದು ಒಂದು ಕಾರಣ.
ಇಲ್ಲ, ಹೌದೌದು,
ಈ ಕಳೆಗಳನ್ನ ನೀವು ಇಷ್ಟೊಂದು ಬೆಳೆಸಿದಿರಲ್ಲ, ಅದು ಬಯೋಮಾಸ್ ಬೀಳಿಸ್ತಾ ಇರುತ್ತೆ, ಅದು ಹ್ಯೂಮಸ ಕ್ರಿಯೇಟ್ ಆಗ್ತಾ ಇರುತ್ತೆ.
ಹ್ಞೂ, ಹೌದೌದು, ಹೌದು,
ನಿಮ್ಮ ಭೂಮಿ ಎಷ್ಟು ಹ್ಯೂಮಸ ಕ್ರಿಯೇಟ್ ಆಗ್ತಾ ಇರುತ್ತೋ ಅಷ್ಟು ನೀರು ಇಂಕ್ಳೋ ಶಕ್ತಿ ಭೂಮಿಗಿರುತ್ತೆ.
ಹ್ಞೂ, ಹೌದು ಹೌದು ಹೌದು.
ಮತ್ತೆ ಟ್ರ್ಯಾಕ್ಟರ್ ಹೋಗ ಹೋಗ್ತಾ ಇಲ್ವಲ್ಲ.
ಮತ್ತು ನಾವು ಯಾಕೆ ಹಾಕ್ಕೂಡ್ದು ಅಂತ ನಾವೇ ಹಾಕ್ಕೊಬೇಕು ಪ್ರಶ್ನೆ.
ಹ್ಞೂ ಹ್ಞೂ
ಇವಾಗ ನಾನೇನು ಕೊಟ್ಟಿಲ್ಲ, ಚೆನ್ನಾಗಿದೆಯಲ್ಲ, ಯಾಕೆ ಕೊಡ್ಬೇಕಂತ ಪ್ರಶ್ನೆ ಮಾಡ್ಕೊಳ್ಳೋಣ.
ಹೌದು ಹೌದು.
ನಾನು ಇನ್ನೂ ಚೆನ್ನಾಗಿರಲಿ ಅಂದಿದ್ರೆ ಬರ್ನಾಬಿಟ್ಟಿರೋವು, ಒಂದು ಗಿಡ ಸಿಗ್ತಾ ಇರಲಿಲ್ಲ ನಿಮಗೆ.
ಹ್ಞೂ ಹಾಂ ಹೌದು.
ಯಾಕಂದರೆ ನಾನು ಅದನ್ನು ಯಾವುದೋ ಒಂದು ಇದರಲ್ಲಿ ಹೇಳಿದೆ, ನಮ್ಮ ಮೇಡಮ್ ಅವ್ರು ಹೇಳಿದ್ನಲ್ಲ, ಇದಕ್ಕೆ ಪಪ್ಪಾಯ ಹಾಕಿದ್ದಿದ್ದು.
ಹ್ಞೂ ಹ್ಞೂ
ನೋಡಿ, ಬಿರಿಯಾನಿ ತಿಂದರೆ ನಾವು ಇಷ್ಟೊತ್ತು ಮಾತಾಡೋಕ್ಕಾಗ್ತಾ ಇರಲಿಲ್ಲ, ನೀರು ಕೇಳೋದು,
ಮಲ್ಕೋಬೇಕು ಅನ್ಸೋದು, ನಿದ್ದೆ ನಿದ್ದೆ ಬರೋದು.
ನಿದ್ದೆನೂ ಬರೋದು ಅಲ್ವಾ.
ಹಾಂ
ಈಗ ಏನೂ ಕೊಡ್ದಿದ್ರೆ ಅದು ಏನು, ಈಗ ಈ ಕಳೆ ಏನು ಮಾಡುತ್ತೆ ಸರ್ ಅದನ್ನು?
ಹೌದು. ಈ ಇಲ್ಲ, ಏನು ಮಾಡಲ್ಲ.
ಇದ್ರ ಪಾಡ್ಕಿದಿರ್ತದೆ, ಅದ್ರ ಪಾಡ್ಗೆ ಅದ್ರ ಬೇರೆ ಎಲ್ಲೋ ಇರ್ತದೆ, ನಾಲ್ಕೈದು ಅಡಿಯಲ್ಲಿ, ಇದು ಮೇಲೆ ಮೂರು ಇಂಚಲ್ಲಿ ಇರ್ತದೆ.
ಹ್ಞೂ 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 ಹೌದು.
ಮತ್ತು ಇದು ಅದಕ್ಕೆ ರಕ್ಷಣೆನೇ, ಅದಕ್ಕೆ ರಕ್ಷಣೆನೇ, ಭೂಮಿನ ಒಣಗಿಸಲ್ಲ, ಆ ಭೂಮಿನ ತಂಪು ಕೊಡ್ತದೆ.
ಹಾಂ ಹೌದು, ರಕ್ಷಣೆ. ಹೌದು.
ಇದನ್ನು ರೈತನು ರೈತನ ರೈತನ ಹತ್ರ ಕುಂತು ಮಾತಾಡಬೇಕು.
ಅದೇನಾಗಿದೆಯೋ ಗೊತ್ತಿಲ್ಲ, ಕೆಮಿಕಲ್ ಮಾಡೋ ಸಖತ್ ರೈತರು ಬರೋರು ಇಲ್ಲಿ.
ಹ್ಞೂ ಹ್ಞೂ
ಅಣ್ಣ ಏನೇನು ಹೊಡಿತೀಯ ಹೇಳು, ನಾನು ಹೊಡಿತೀನಿ ಅಂತ. ಹೊಡಿಬೇಡ್ರಂದ್ರೆ ನೀನು ಸವಾಸ ಬೇಡಪ್ಪ ಅಂತ ಹೊಡ್ತಾವ್ರಿ.
ಹ್ಞೂ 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 ಓಕೆ.
ಇದು ದುರಂತ. ತಳಪ ಅವ್ರು ಏನು ಹಾಕ್ತಾರೆ ಬೆಳೀತಾವ್ರಲ್ಲ, ಅದು ಬರಬೇಕು ಭಾವನೆ. ಆ ಭಾವನೆ ಬರ್ಸ್ಬೇಕಾದ್ರೆ ಸರ್ಕಾರಗಳು ಮನಸ್ಸು ಮಾಡಬೇಕು, ಅಧಿಕಾರಿಗಳು ಮನಸ್ಸು ಮಾಡಬೇಕು,
ಸರ್ಕಾರಗಳು ಸರ್ಕಾರಗಳು ಮನ್ಸು ಮಾಡಿ ಒಂದಷ್ಟು ಶಿಬಿರಗಳನ್ನ ಮಾಡಬೇಕು, ಒಂದಷ್ಟು ಜನ ರೈತರನ್ನ ಕರೆಸಿ ಮಾತಾಡಿಸಿ ರೈತರಿಗೆ ತಿಳಿ ಹೇಳಬೇಕು.
ಮಾಡಬೇಕು. ಹೌದು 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 ಹೌದು
ಇಲ್ಲಿ ರೈತರೇ ರೈತರನ್ನ ಉದ್ಧಾರ ಮಾಡೋಕ್ಕಾಗೋದು ಆಗಲ್ಲ.
ಹೌದು. ಮತ್ತು ಯಾರಿಂದ ಆಗಲ್ಲ.
ರೈತ ನಾನು ಏನು ಮಾಡ್ತಾ ಇದ್ದೀನಿ, ನಾನು ಯಾಕೆ ಇಷ್ಟೊಂದು ಬೆಳೆದಿದ್ದೀನಿ, ನಾನು ಯಾಕೆ ಇಷ್ಟೊಂದು ಚೆನ್ನಾಗಿ ಆರೋಗ್ಯವಂತನಾಗಿದ್ದೀನಿ ಅಂತ ಇನ್ನೊಬ್ಬ ರೈತನಿಗೆ ಹೇಳ್ಕೊಡ್ಬೇಕು.
ಹ್ಞೂ ಹ್ಞೂ ಹೌದು.
ನಾನು ಯಾಕೆ ಆಸ್ಪತ್ರೆಗೆ ಹೋಗ್ತಿಲ್ಲ ಅಂದರೆ ಬಾ ನಿಂಗೆ ಸ್ವಲ್ಪ ಹೇಳ್ಕೊಡ್ತೀನಿ ಅಂದ್ಬಿಟ್ಟು ಹೇಳ್ಕೊಡ್ಬೇಕು.
ಅದು ನಿಮ್ಮ ಇದರಲ್ಲಿ ಮಾತಾಡಬೇಕೋ ಮಾತಾಡ್ಕೊಡ್ದೋ ಗೊತ್ತಿಲ್ಲ, ಆದರೂ ಮಾತಾಡಿದ್ರು ಒಳ್ಳೇದು ಅಂತ ಅಂದ್ಕೊತೀನಿ.
ಮಾತಾಡಿ ಮಾತಾಡಿ.
ನನಗೆ ಈ ಪಿಕ್ಸು ಯಾಕೆ ಬಂತು ಅಂದರೆ, ನಮ್ಮದು ಏನು ಇಪ್ಪತ್ತೈದು ಎಕರೆ ನಾವು ವ್ಯವಸಾಯ ಮಾಡಿದ್ವಿ, ಆಳು ಕಾಳು ತುಂಬ ಇರೋದು, ಔಷಧಿ ಮಾತ್ರ ನಾನೇ ಹೊಡಿಬೇಕು, ನಾನು ಇನ್ನೊಬ್ಬರಿದ್ದರು, ಅವ್ರು ಚೆನ್ನಾಗಿ ಹೊಡೆಯಲ್ಲ ಅಂತ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಇದು ಏನಾಯಿತು, ತಲೆನೋವು ಸ್ಟಾರ್ಟ್ ಆಯಿತು.
ಓಕೆ.
ಡಾಕ್ಟ್ರ್ ಹತ್ರ ನಾನು ಆರೋಗ್ಯ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೆ, ನೀವು ಪೆಕ್ಸ್ ಹಾಕ್ಬಿಟ್ರೆ ಸರಿ ಹೋಗ್ತದೆ ಅಂತ.
ಹ್ಞೂ ಹ್ಞೂ
ಪೆಕ್ಸ್ ಹಾಕಿ ವರ್ಷಕ್ಕೊಂದು ಸತಿ ಚೇಂಜ್ ಮಾಡಬೇಕಲ್ಲ.
ಹ್ಞೂ
ನನಗೆ ಇಪ್ಪತ್ತ ಅರವತ್ತ ಎರಡು ವರ್ಷದಲ್ಲಿ ಹಾಸ್ಪಿಟ್ಲ್ ಹೆಸ್ರು ಹೇಳೋದು ಬೇಡ ಪಾಪ, ಅದೊಂಥರ ಇದಾಗ್ಬಿಡುತ್ತೆ, ಹೇಳಿದ್ರು ಒಂದು ರೀತಿ ಒಳ್ಳೇದು ಆಗ್ಬೋದು ಅಂತ ಬೇಡ ಈ ಟೈಮಲ್ಲಿ.
ಓಕೆ. ಹ್ಞೂ ಹ್ಞೂ
ಅಲ್ಲಿ ಹೋದೆ, ಹೋಗಿದ ತಕ್ಷಣ ಪ್ರತಿಷ್ಠೆ ಇರೋಂಥ ಹಾಸ್ಪಿಟ್ಲು.
ಹ್ಞೂ ಹ್ಞೂ
ಹೋಗಿದ ತಕ್ಷಣ ಡ್ರಾಪ್ ಬಿಟ್ಟರು. ಬಿಟ್ಟಾದಮೇಲೆ ನಾಲ್ಕು ಅವರ್ ನಿಮ್ಗೆ ಕಣ್ಣು ಕಾಣಲ್ಲ ಅಂದರು.
ಓ
ನೀವು ಫಸ್ಟ್ ಹೇಳೋದಲ್ವಾ ಅಂತಂದೆ.
ಹಾಂ <laughs> ಹಾಂ ಹ್ಞೂ
ಅವರು ಸಾರಿ ಸರ್ ಅಂದರು. ಕಣ್ಣೋದ್ರು ಸಾರಿನೇ ನೀವು ಹೇಳೋದು, ನೆಕ್ಸ್ಟ್ ಏನು ಅಂದೆ. ನಿಮ್ಗೆ ಅರವತ್ತೆರಡು ವರ್ಷ ಆಗಿದೆ, ಬ್ಲಡ್ ಟೆಸ್ಟ್ ಮಾಡಿಸಿದ್ರ? ಮಾಡಿಸಲ್ಲ ನಾನು ಅಂದೆ.
ಹಾಂ ಹಾಂ
ಮಾಡಿಸ್ಬಿಡಿ ಸರ್ ಅಂದರು. ವಿಧಿ ಇಲ್ಲ, ಒಂದು ಕಡೆ ಕುಂತ್ಕೊಂಡು ಇರೋಕ್ಕಾಗಲ್ಲ ನಾಲ್ಕು ಗಂಟೆ.
ಹಾಂ
ಮತ್ತು ಈ ಆ ಬಿಲ್ಡಿಂಗಿಂದ ಈ ಬಿಲ್ಡಿಂಗ್ ಕೈ ಹಿಡ್ಕೊಂಡು ಕರ್ಕೊಂಡೋಗಿ ಒಬ್ಬ ಡಾಕ್ಟರ್ ಹತ್ರ ಕೂರಿಸಿದ್ರು.
ಕಣ್ಣು ಕಾಣಿಸ್ತಾ ಇರಲಿಲ್ಲ.
ಕಣ್ಣು ಕಾಣಿಸ್ತಾ ಇರಲಿಲ್ಲ.
ಹ್ಞೂ
ಮತ್ತು ರಿಪೋರ್ಟ್ ಹೋಗಿರ್ತದೆ ನಾನು ಯಾರು ಏನು ಅಂತ.
ಹ್ಞೂ
ಸಮದವರೇ ಚೆನ್ನಾಗಿದ್ದೀರಾ ಅಂತ ಕೇಳಿದ್ರು.
ಹ್ಞೂ
ಸರ್ ಚೆನ್ನಾಗಿದ್ದೀನಿ ಅಂತ. ಮತ್ತು ಯಾಕ್ರಿ ಬಂದ್ರಿ ಇಲ್ಲಿ ಅಂದರು. ನಿಮ್ಮವ್ರು ಕರ್ಕೊಂಬಂದವ್ರು ಬೇಡ ಅಂದ್ರೆ ನಾನು ಹೋಗ್ತೀನಿ ಅಂದೆ. ಹಂಗಲ್ಲಪ್ಪ ನೀವು ಚೆನ್ನಾಗಿರ್ಬೇಕು ಅದು ಇದು ಅಂದ್ರೆ ಏನು ಮಾಡ್ತೀರಾ ಏನು ಅಂತ ಕೇಳಿದ್ರು. ನಾನು ರೈತ ಸರ್, ನಾನು ಶೂನ್ಯ ಬಂಡವಾಳದ ನೈಸರ್ಗಿಕ ಕೃಷಿಕ ಅಂತಂದೆ. ಹಾಂ, ನೀವು ನೂರು ವರ್ಷ ಚೆನ್ನಾಗಿರ್ಬೇಕು ಅಂತ, ಚೆನ್ನಾಗಿರ್ಬೇಕಂತ ಅದನ್ನೆಲ್ಲ ಮಾಡ್ತಾಯಿದ್ದೀನಿ ಅಂದೆ.
ಹ್ಞೂ
ಇಲ್ಲ, ನೀವು ಒಂದು ಕೆಲಸ ಮಾಡಿ, ತೋಟದಲ್ಲಿರ್ತೀರಾ ಒಳ್ಳೆ ಗಾಳಿ ಇರ್ತದೆ, ಮನೆಯಲ್ಲಿರ್ತೀರಾ ಒಳ್ಳೆ ಊಟ ತಿಂತೀರಿ, ಈಚೆ ಬಂದರೆ ಕೆಮಿಕಲ್ ಹೊಡೆದಿದ್ದು ಗಾಳಿ ಅಲ್ವಾ, ನೀವು ಏನೋ ಸ್ವಲ್ಪ ಊಟ ಮಾಡ್ಬೇಕಲ್ಲ ಆಗಲ್ವಾ, ಸ್ವಲ್ಪ ಸ್ವಲ್ಪ ಸೇರಿರ್ತದೆ. ನಲವತ್ತೆರಡು ದಿವಸ ನಾನು ಹೇಳಿದ ಮಾತ್ರೆ, ನಾನು ಹೇಳಿದ ತಿಂಡಿ ತಿನ್ನಬೇಕು ಅಂದರು.
ಹ್ಞೂ
ನಿಮಗೆ ಈ ಟೆಸ್ಟ್ ಮಾಡಿಸ್ಬಿಡ್ಬೇಕಂದ್ರು.
ಹ್ಞೂ ಹ್ಞೂ
ವಿಧಿ ಇಲ್ಲ, ಬಿಟ್ಟಿಲ್ಲ. ಮತ್ತು ಅವರು ನಮ್ಮ ಡಿಸ್ಟಿಕ್ನವ್ರೆ ಡಾಕ್ಟ್ರ್, ಹೆಸ್ರು ಹೇಳೋದು ಬೇಡ.
ಓಕೆ.
ಮತ್ತು ಒಬ್ಬರನ್ನ ಕಾಲ್ ಮಾಡಿ ಕರೆಸ್ಕೊಂಡ್ರು, ರೂಲ್ಸ್ ರೆಗ್ಯುಲೇಷನ್ ಹೇಳಮ್ಮ ಅಂತಂದರು. ಸರ್ ಎರಡೂವರೆ ಸಾವಿರ ರೂಪಾಯಿ, ಎರಡು ಸಾವಿರದ ಎಂಟುನೂರು ರೂಪಾಯಿ ಟೆಸ್ಟಿಂಗ್ ಚಾರ್ಜು, ನೀವು ಮಾತಾಡ್ಕೊಂಡಿದ್ರೆ ಹಿಂಗೆ ಇರ್ತದೆ, ಕೊಟ್ಟರೆ ಇವಾಗ ಮಾ ತಗೊಂಬಿಡ್ತೀನಿ ತಗೊಂಬ ಅಂತ ಕೊಟ್ಟೆ. ಎರಡು ಅವರ್ ಬೇಕು ಅಂದರು. ಎರಡು ಅವರ್ ಬಿಟ್ಕೊಂಬರೋಷ್ಟೊತ್ತಿಗೆ ಡಾಕ್ಟ್ರ್ ಕರೀತಾರೆ, ರಿಪೋರ್ಟ್ ಬಂದಂತೆ ಸಂತಾರೆ ನಾರ್ಮಲ್ ಇದ್ದಾರೆ ಎಲ್ಲನೂ ಅಂದರು, ಬ್ಲಡ್ಡು ಶುಗರ್ ಏನೂ ಇಲ್ಲ ಅಂತ. ಸರ್ ಇರಬಾರ್ದಾ ಅಂತ ಕೇಳಿದೆ. ಅಲ್ಲ ಚೆನ್ನಾಗಿದೆ ರೀ, ನೀವು ನೂರು ವರ್ಷ, ನನಗೆ ಎಷ್ಟು ವಯಸ್ಸು ಗೊತ್ತಾ ಅಂದರು. ನೀವು ಹೇಳಿದ್ರೆ ತಿಳ್ಕೊತೀನಿ ಸರ್, ಎಪ್ಪತ್ತೈದು ವರ್ಷ ನಾನು ಹೆಂಗಿದ್ದೀನಿ ಅಂದರು. ನಾನು ಚೆನ್ನಾಗಿಲ್ಲ, ಅರವತ್ತೆರಡು ವರ್ಷ ಅಂದೆ. ಅಲ್ಲ ಚೆನ್ನಾಗಿ ಇನ್ನೂ ಚೆನ್ನಾಗಿ ಆಗಬೇಕು, ನೂರು ವರ್ಷ ನಿಮ್ಮಂಥವ್ರು ಇರಬೇಕು, ಆರ್ಗನಿಕ್ ಕೇಳ್ಕೊಡ್ಬೇಕು ಅಂದ್ಬಿಟ್ಟು ಮಾತ್ರೆ ಕೊಟ್ಬಿಟ್ರು.
ಹಾಂ
ಟೆಸ್ಟ್ ಮಾಡಿ ಏನೂ ಇಲ್ಲ.
ಹಾಂ
ಅದು ನಮ್ಮ ಡಾಕ್ಟ್ರಿಗೆ ಫೋನ್ ಮಾಡಿದೆ.
ಹಾಂ
ನಮ್ಮ ಡಾಕ್ಟ್ರು ಅಣ್ಣ ಇದ್ದೀನಿ ಅಂತಂದ್ರೆ ಅಲ್ಲಿ ಹೋಗಿ ಕೊಡೋದನ್ನು ರಿಪೋರ್ಟ್ ತೋರಿಸ್ದೆ.
ಓಕೆ.
ನಾವು ತುಂಬ ಚೆನ್ನಾಗೈತೆ ಆರೋಗ್ಯ ಅಂದರು.
ಹಾಂ
ಈ ಅಪ್ಪ ಮಾತ್ರೆ ಕೊಟ್ಟವ್ರೆ, ನಿಮ್ಮಿಷ್ಟ ಅಂತಂದರು.
ಹಾಂ
ಸರ್ ಮೂವತ್ತೆರಡು ದಿವಸ ಅಷ್ಟೇ ತಿಂದಿದ್ದು, ಐನೂರು ಬಂತು ಶುಗರು.
ಹಾಂ ವಾ.
ನಿಮ್ಮ ಪ್ರಕಾರ ಐನೂರು ಬಂದರೆ ಕೊನೆ ತನಕ ಅವನು ಮಾತ್ರೆ ತಿನ್ಬೋದಾ?
ಹಾಂ
ತಿನ್ಬೇಕಾ?
ಡಾಕ್ಟ್ರ್ ಹೇಳೋ ತಿನ್ನಿ ಅಂತ.
ಅಲ್ಲ ತಿನ್ನಲೇಬೇಕು ಮಾತ್ರೆ ಎಲ್ಲ.
ಹಾಂ
ನನಗೆ ಐನೂರು ಬಂದಿದ್ದಕ್ಕೆ ಇನ್ಸುಲಿನ್ಗೋಗ್ಬೇಕಾಗಿತ್ತು.
ಹೌದೌದು. ಹ್ಞೂ ಹ್ಞೂ
ಡಾಕ್ಟ್ರ್ ಅಣ್ಣ ಐನೂರು ಅಂದರು.
ಹ್ಞೂ
ನಾನೇ ಗಾಬರಿ ಬಿದ್ದಿಲ್ಲ, ನೀವೇ ಗಾಬರಿ ಬೀಳ್ತೀರಾ ಅಂದೆ ಡಾಕ್ಟ್ರಿಗೆ.
ಹಾಂ ಹಾಂ ಹಾಂ
ಈಗ ಬಂದ್ಬಿಟ್ಟಿದೆ, ಅವ್ರಿಗೆಲ್ಲ ಗೊತ್ತಿತ್ತು, ಮಾತ್ರೆ ತೋರಿಸಿ ಎಲ್ಲ ಮಾಡಿದ್ದೆ.
ಹ್ಞೂ ಹೌದು.
ನೀನು ಒಂದು ಮೂರು ದಿವಸ ಅಡ್ಮಿಟ್ ಆಗ್ಬೇಕಂತ, ಏನೇನು ಟ್ರೀಟ್ಮೆಂಟ್ ಕೊಡಬೇಕು ಕೊಡಿ, ಎಂಟು ದಿವಸ ಬಿಟ್ಕೊಂಡು ಟೆಸ್ಟ್ ಮಾಡೋಣಂತ.
ಹಾಂ
ಸರ್ ಬಂದು ನಮ್ಮ ಆರ್ಗಾನಿಕ್ ತಿಂದ್ಕೊಂಡು ಎಂಟು ದಿವಸ ಬಿಟ್ಕೊಂಡು ಐನೂರು ಇದ್ದಿದ್ದು ಇನ್ನೂರಿಗೆ ಬಂತು, ಇನ್ನೆಂಟು ದಿವ್ಸಕ್ಕೆ ನಾರ್ಮಲ್ ಬಂತು.
ಹ್ಞೂ ಓಕೆ. ನಾರ್ಮಲ್ ಆಯಿತು.
ಈಗ ಏನೂ ಮಾತ್ರೆನೂ ತಿನ್ನಲ್ಲ, ಇಂಜೆಕ್ಷನು ತಗೊಳಲ್ಲ, ಹಿಂಗಿದ್ದೀನಿ ನಾನು.
ಹೌದು. ಹಾಂ ಸರಿ.
ಮತ್ತು ಬಂದಿರೋದನ್ನ ಕಳು ಬ ಈಗ ತಪ್ಪು ಮಾಡೋದು ಸಹಜ, ಅದು ತಿದ್ಕೊಂಡು ದೊಡ್ಡತನ ಅಂತಾರೆ, ಅದನ್ನು ಕಾಪಾಡ್ಕೊಬೇಕು ನಾವು.
ಹೌದು ಹೌದು. ಈಗ ನೀವು ತಿದ್ಕೊಂಡಿದ್ದೀರಾ.
ಇದು ಡಾಕ್ಟ್ರುಗಳು ನಮ್ಮ ರೈತರ ಕೈ ಇದೊಂದು ಹೇಳ್ಬೇಕು, ಮಾಡಬೇಕು, ಯಾಕೆ ಮಾಡ್ತಾರಲ್ಲ ಗೊತ್ತಿಲ್ಲ.
ಹ್ಞೂ ಸರ್, ಈಗ ನಮ್ಮ ಡಾಕ್ಟ್ರುಗಳು ಮತ್ತು ನಮ್ಮ ಕೃಷಿ ಇಲಾಖೆಯವರು ದಾರಿ ತಪ್ಪಿಸ್ತಾ ಇದ್ದಾರೆ ಜನರನ್ನ.
ಹ್ಞೂ ಹ್ಞೂ ಅಂದರೆ ನನ್ನ ನಾನೇ ಉದಾಹರಣೆ.
ಅದೇ ರೈತರನ್ನ ಕೃಷಿ ಇಲಾಖೆಯವರು, ಡಾಕ್ಟ್ರುಗಳು ಜನರನ್ನ.
ಹ್ಞೂ ಸರ್ ನಾನು ಅದನ್ನೇ ಹೇಳಿದ್ದು, ಹೇಳ್ಬೇಕೋ ಹೇಳ್ಕೊಡ್ದು ಅಂತ ನಿಮ್ಮ ಹತ್ರ ಹೇಳ್ಬಿಟ್ಟೆ ನಾನು ಮಾತಾಡಿದ್ದೀನಿ.
ಏ ಆರಾಮಾಗಿ ಸರ್ ಎಲ್ಲ ಮಾಡಿ.
ನನ್ನ ಕೆಡಿಸಿದ್ದು ಅವರೇನೆ, ಮತ್ತು ನಾನು ಸರಿ ಮಾಡ್ಕೊಂಡಿರೋದು ಅವರಿಂದಾನೆ, ಬುದ್ಧಿನೂ ಕಲಿತು.
ಹ್ಞೂ ಹ್ಞೂ ಹೌದು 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 ಹೌದು.
ಮತ್ತು ಬಂದವ್ರಿಗೆಲ್ಲ ನಾನು ಹೆಸ್ರುಗಳು ಹೇಳಲ್ಲ, ಹೇಳ್ತೀನಿ ಈ ಥರ ಆಯ್ತಪ್ಪ, ನಂದು ಉದಾಹರಣೆ ಹಿಂಗದೆ, ನೀವು ದಯವಿಟ್ಟು ಇದು ಮಾಡಿರಿ ಅಂದರೆ.
ಹ್ಞೂ ಹೌದು.
ಈಗ ನಾನು ಡೈಲಿ ಒಂದು ತಿಂಗ್ಳಿಗೊಂದು ಸತಿ ಮಾಡ್ತಾರಂತೆ ಚೆಕಪ್ಪು ನಮ್ಮ ಇಲ್ಲಿನ ಶುಗರ್ ಪೇಷೆಂಟ್ಗಳು ನಾನು ಕೇಳೋದು.
ಹಾಂ ಹಾಂ ಓಕೆ.
ಎರಡು ಸಾವಿರದಿಂದ ಮೂರು ಸಾವಿರ ಮಾಡ್ತಾರಂತೆ. ಬೆಂಗ್ಳೂರಿಗೆ ಹೋದರೆ ಐದರಿಂದ ಹತ್ತು ಸಾವಿರ ಮಾಡ್ತಾರೆ.
ಹ್ಞೂ ಹ್ಞೂ
ಟ್ಯಾಬ್ಲೆಟ್ಸ್ಗೊಂದು ಮೂರು ನಾಲ್ಕು ಸಾವಿರ.
ಓಕೆ.
ಮತ್ತು ಅವನು ಜೀವನ ಏನು ಸಂಪಾದನೆ ಮಾಡಿದ್ದು ತಿಂಗಳ ಒಂದು ಬಂದರೆ ಹದಿನೈದು ಸಾವಿರ ಒಂದು ಒಬ್ಬನು ಕೊಟ್ಟರೆ ಇನ್ನು ಕುಟುಂಬಲ್ಲಿ ಅದನ್ನೇ ತಿಂತಾರೆ.
ಹಾಂ ಹೌದು.
ಒಂದು ಐದು ಜನ ಇದ್ದರೆ ಇಪ್ಪ ಹದಿನೈದು ಐದಲ್ಲ ಎಪ್ಪತ್ತೈದು ಸಾವಿರ ರೂಪಾಯಿ ಬೇಕಾಗ್ತದೆ.
ಹ್ಞೂ ಹೌದು
ಇಪ್ಪತ್ತೈದು ಸಾವಿರ ಸಂಪಾದನೆ ಮಾಡಲ್ಲ, ಜಮೀನು ಮಾರ್ದ ಏನು ಮಾಡ್ತಾನೆ?
ಹೌದು ಸರ್, ಹೌದು.
ಇದೆಲ್ಲ ಇದೆ, ಇವೆಲ್ಲ ಕ್ಯಾಲ್ಕುಲೇಷನ್ ಆಗಬೇಕು.
ಹ್ಞೂ
ಯಾರೋ ಒಬ್ಬನು ಅಷ್ಟು ಮಾಡ್ದ ಅಂತೇಳ್ಬಿಟ್ಟು ನಾನು ಅದಕ್ಕೆ ಹೋದರೆ ಎಲ್ಲರೂ ಒಂದೇ ಸತಿ ಕುಂತ್ಕೊಂಡ್ಬಿಡ್ತೀರಿ.
ಹೌದು. ಹಾಂ ಸರ್, ಇದು ಪ್ರತಿ ಪ್ರತಿ ಅಡಿಕೆ ಮರದಲ್ಲೂ ಬುಡಕ್ಕೆ ಹಿಂಗೆ ಈ ರೀತಿ ಮಲ್ಚಿಂಗ್ ಹಾಕಿದ್ರಲ್ಲ.
ಇದನ್ನು ಎಚ್ಚೆತ್ಕೊಬೇಕು. ಹೌದು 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 ಹೌದು.
ಜೀವಂತ ಮಲ್ಚಿಂಗು ಮತ್ತು ಒಣ ಮಲ್ಚಿಂಗು ನೋಡಿ ನೋಡಿ ಅದು ನಾನು ನಾನು ಹೇಳಿದ್ರೆ ಅದು ಅರ್ಥ ಆಗಲ್ಲ, ಅದಕ್ಕೆ ಅರ್ಥ ಬೇಡ, ನೀವೇ ನೋಡ್ತಾ ಇದ್ದೀರಲ್ಲ ಅದು.
ಹೌದು, ಡ್ರೈ ಮಲ್ಚಿಂಗು. ಹೌದು, ಅದೇ ಸರ್, ತಣ್ಣಗೆ ತಂಪುಗಿದೆ.
ಹಾಂ, ನಿಮ್ಗೆ ಎಷ್ಟು
ಮಡಿಕೆಲಿಟ್ಟಾಗ ಮರಳು ಹೇಗಿರುತ್ತೆ, ಮರಳು ಮಡಿಕೆಲಿಟ್ಟಾಗ ಹೆಂಗಿರುತ್ತೆ ನೀರು, ತಪ್ಪಿದ್ರೆ ಏನೇ ಆಗ್ಬೋದು.
ಹ್ಞೂ ಹಂಗಿದೆ. ಹೌದು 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 ಹೌದು.
ಫ್ರಿಜ್ಜಲ್ಲಿ ಏನಾದ್ರು ಒಂದಿರುತ್ತಲ್ಲ, ಅದು ಇಷ್ಟು ತಣ್ಣಗಿರುತ್ತೆ.
ಹ್ಞೂ ಮತ್ತು ಸ್ವಲ್ಪ ಮಳೆ ಬಿದ್ದುಬಿಟ್ಟಿದ್ದಿದ್ರೆ ಇನ್ನೂ ತಂಪಾಗಿರೋದು.
ಹ್ಞೂ, ಮಳೆ ಬಿದ್ದಿದ್ರೆ ತಂಪಾಗಿರೋದು, ಇದು ಕೂಡ ಡಿಕಂಪೋಸ್ ಆಗೋಕ್ಕೆ ರೆಡಿ ಆಗ್ತಿತ್ತು ಬೇಗ.
ಹಾಂ, ಎಲ್ಲ ಹೌದು ಹೌದು ರೆಡಿ ಆಗ್ತದೆ. ಮತ್ತು ಏನೂ ಇಲ್ಲದೇ ಚೆನ್ನಾಗಿ ಆಗ್ಬೋದು ಅಂತ ನಾನು ಮಾಡ್ತಾಯಿದ್ದೀನಿ ಪ್ರಯತ್ನ.
ಹ್ಞೂ ಹ್ಞೂ ಹೌದು ಸರ್. ಮತ್ತೆ ಗುಂಪು ಬಾಳೆ ಪದ್ಧತಿ ಅಲ್ಲ?
ಇದು ನಿಮ್ಮಂಥವ್ರ ಮುಖಾಂತರ ಇದೆಲ್ಲ ನಾನು ಹೇಳೋದಕ್ಕಿಂತ ನೀವು ಕೆಲವೆಲ್ಲ ನನಗೆ ತೋರಿಸ್ತಾ ಇದ್ದೀರಲ್ಲ, ಅದನ್ನು ರೈತರು ನೋಡಿ ಅರ್ಥ ಮಾಡ್ಕೊಂಬಿಟ್ರೆ ಸಾಕು.
ಹಾಂ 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 ಓಕೆ,
ಈಗ ಏನಾಗಿದೆ ಅದನ್ನು ನಾನು ಹೇಳ್ತೀನಿ. ಕೆಲವರು ಏ ಸುಮ್ಮನೆ ಏನೋ ಹೇಳ್ತಾನಪ್ಪ ಮಾಡ್ತಾನಪ್ಪ ಅಂತ ನಾನು ಹೇಳ್ಬೋದು, ಹೌದು, ಅದು ಒಂದು ರೀತಿ ಇಟ್ಕೊಳ್ಳೋಣ. ನೀವಿದ್ದೀರಲ್ಲ, ನೀವು ಹೇಳಲ್ಲ, ನೀವು ರಿಯಲ್ ನೋಡಿಸ್ತಾ ಇದ್ದೀರಲ್ಲ, ರಿಯಲ್ ಮಾಡ್ತಾ ಇದ್ದೀರಲ್ಲ ಕೈಲಿ ತೆಗೆದು, ಇದಕ್ಕಿಂತ ಏನು ಬೇಕಾಗುತ್ತೆ ಅಲ್ವಾ?
ಹೌದೌದು. ಅಲ್ಲ, ಜನಕ್ಕೆ ಅರ್ಥ ಆಗಲಿ ಅಂತಾನೆ ಎಲ್ಲ ಕೈಯಲ್ಲಿ ನೋಡಿ ಹಂಗೆ ಅರ್ಥ ಮಾಡ್ಕೊಳ್ಳಲ್ಲ ಅವರು.
ಅಲ್ವಾ? ಅವಾಗೂ ಅವಾಗೂ ಮಾಧ್ಯಮದವರು ಸಂಪತ್ತು ಅಡ್ಜಸ್ಟ್ಮೆಂಟ್ ಅಂದಾಗ ಅವನ ಜೀವನ ಸ ಪಾವನ ಆಗಲ್ಲ.
ಹಾಂ, ಹೌದು <laughs>
ಏ ಅವ್ರೇನು ನೋಡಿಸ್ತಾರಪ್ಪ ನೋಡ. ಇನ್ನೂ ಒಂದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಬಾರಪ್ಪ ಬಂದು ನೋಡಪ್ಪ ನೀನು ಹಂಗಂತ ಮನಸ್ಸಲ್ಲಿ ತಳ್ಕೊಳ್ಳೋದಕ್ಕಿಂತ ಒಬ್ಬ ಪರಿವರ್ತನೆ ಆದರೆ ನಮ್ಮ ದೇಶ ಪರಿವರ್ತನೆ ಆಗ್ತದೆ ಸರ್.
ಹೌದು ಹೌದು.
ಫಸ್ಟು ನಮ್ಮ ದೇಶದ ದೇಶದ ರಕ್ಷಣೆ ಹೆಂಗೆ ಇವ್ರು ಮಾಡ್ತಾರೆ, ನಾವು ರೈತರನ್ನು ನಮ್ಮ ಆರೋಗ್ಯನ ರಕ್ಷಣೆ ಮಾಡೋದು ಡಾಕ್ಟರ್ದೆಲ್ಲ ಕರ್ತವ್ಯ ನಮ್ಮದು ಇದೆ.
ಹಾಂ ಸರ್,
ಇವು ಕೂಡಿ ಬಾಳ್ಬೇಕು ನಾವು.
ಹೌದು.
ಅದು ಯಾವಾಗ ಬರುತ್ತೋ ನಾನು ಅದನ್ನು ನೋಡ್ತಾ ಇದ್ದೀನಿ.
ಹಾಂ ಹಾಂ
ನನಗೆ ಒಂದು ಖುಷಿ ಆಗ್ತದೆ, ನೀವು ಬಂದು ಆ ರೈತನ ತೋಟದಲ್ಲಿ ಕ್ಲೀನಾಗಿ ಅದ್ರಲ್ಲಿ ಮುಟ್ಟೆಲ್ಲ ಮಾಡಿಸ್ತೀರಲ್ಲ, ಇನ್ನೂ ಖುಷಿ ಇದೆ.
ಹಾಂ
ಕೆಲವ್ರು ಮುಟ್ಟಲ್ಲ, ಅದು ನಾನು ದೂರ ಹೇಳಲ್ಲ, ದೂರ ಅಂತ ದಯವಿಟ್ಟು ಯಾರು ತಿಳ್ಕೊಂಬೇಡ್ರಿ.
ಹೌದು. ಹಾಂ, ಏ ರೈತ ಆದರೆ ಇವೆಲ್ಲ ಮುಟ್ಲೇಬೇಕಲ್ಲ.
ಅಲ್ಲ, ನೀವು ನೀವಿದ್ದೀರಲ್ಲ, ಅಂದರೆ ಒಂದು ಮಾಧ್ಯಮದವ್ರು ಇದ್ದಾರಲ್ಲ, ಯಾರು ಈ ಥರ ಮುಟ್ಟಿಗೆ ಯಾರ ಹತ್ತು ಜನಕ್ಕೆ ಒಬ್ರು ಇರ್ಬೋದು ಬಹುಶಃ ಅಂದ್ಕೊತೀನಿ.
ಹಾಂ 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 ಹೌದು. ಹ್ಞೂ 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 ಅಲ್ಲ, ಈಗ ಮಾಧ್ಯಮದವರು ಅವರು ವೃತ್ತಿ ಮಾಡ್ತಾ ಇದ್ರೆ ಮುಟ್ ಮುಟ್ಟಲ್ಲ, ಅವ್ರು ವೃತ್ತಿ ಮಾಡ್ತಾ ಇದ್ರೆ ಮುಟ್ಟಲ್ಲ, ವೃತ್ತಿ ಮಾಡದೆ ಅದರಲ್ಲೇ ಬದುಕ್ತಾ ಇದ್ರೆ ಮುಟ್ತಾರೆ.
ಹಾಂ ಹ್ಞೂ ಮಾಡ್ತಾರೆ. Correct ಕರೆಕ್ಟ್ correct correct.
ಅವರು ವೃತ್ತಿ ಮಾಡ್ತಾ ಇರೋದು ಅದು ಹೊಟ್ಟೆ ಹೊರೆಯೋಕ್ಕೋಸ್ಕರ.